ನಾನು ತಿಂಗ್ಳಿಗೆ ಒಂದು 30,000 ಗೊಬ್ಬರದ್ದು ಬರುತ್ತೆ ಅಂತ ಅಂದರೆ ಬೆಂಗಳೂರಲ್ಲಿ ಜಾಬ್ ಮಾಡ್ತೇನೆ, ಒಂದು 25,000 ಅವರೇಜ್ ಕೊಡ್ತಾರೆ ಸರ್. ಅದ್ರಲ್ಲಿ ನಾನು ಖರ್ಚು ತೆಗಿಬೇಕು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತಿರ್ತೀರ ಸರ್. ಒಂದು ಶ್ರಮ ಆದ್ರೂ ಬರಲ್ಲ, ಒಂದು 2 ತಿಂಗಳು ಲೇಟಾಗಿ ಸ್ಟಾರ್ಟ್ ಮಾಡಿ ಅದೇನು ಪ್ರಾಬ್ಲಮ್ ಬರಲ್ಲ ನಿಮಗೆ. ಟಗರು ಮರಿಗಳು ನೋಡಿ ತಗೊಳ್ಳಿ. ಇಬ್ಬರಿದ್ರೆ ಸಾಕು ಸರ್, ಇಬ್ಬರಿದ್ರೆ ಮಿನಿಮಮ್ 150 ಕುರಿ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ಬೋದು ಸರ್. ಹತ್ತರಲ್ಲಿ ನಿಮ್ಗೆ ಒಂದು 7 ಕುರಿ ಅಂತೂ, 5ರಿಂದ 7 ಕುರಿ ಅಂತೂ ಟ್ವಿನ್ನಿಂಗ್ ಕೊಟ್ಟೆ ಕೊಡುತ್ತೆ. ನಾನು ಕುರಿ ಸಾಕಾಣಿಕೆ ಮಾಡಿ ಡಾರ್ಪರ್ ತಂದು ಬಿಟ್ಬಿಟ್ಟೆ ಅಂದ್ರೆ ಅದು ಡಾರ್ಪರಲ್ಲಿ ಬರಲ್ಲ, ಹಾರ್ಡ್ ವರ್ಕ್ ಬೇಕು ನಿಮಗೆ. ನೀವು ನನ್ನ ಟಾರ್ಗೆಟ್ ಇರೋದು ಇಷ್ಟೇ ಸರ್. ನನಗೆ ನನ್ನ ಫಾರ್ಮಲ್ಲಿ 100 ಕುರಿ ಯಾವತ್ತು ಫಾರ್ಮಲ್ಲಿ ಇರ್ಬೇಕು ಸರ್, ಪ್ಯೂರ್ ಡಾರ್ಪರ್. ನಾನು ಹೇಳ್ತೀನಿ, ನಾನು ಲೇಬರ್ ಮೇಲೆ ಡಿಪೆಂಡ್ ಆಗಿ ಯಾವತ್ತು ಯಾವ ಕೆಲಸನೂ ಮಾಡೋಕೆ ಹೋಗಲ್ಲ. ನಮ್ಮ ಓನ್ ಮೇಂಟೆನೆನ್ಸ್, ನಮ್ಮ ಮನೆಯವ್ರು ಎಷ್ಟು ಸಾಕ್ತೀವಿ ಅಷ್ಟೇ ಕುರಿಗಳನ್ನ ಸಾಕಾಣಿಕೆ ಮಾಡೋದು. ನಾನು ಡಾರ್ಪರ್ ಅಷ್ಟು ಲಕ್ಷ ಹಾಕ್ಬೇಕು ಅಂತ ನಾನು ಯೋಚನೆ ಮಾಡಿರೋ ಇಷ್ಟು ಕುರಿ ಮಾಡೋಕ್ಕಾಗ್ತಿರ್ಲಿಲ್ಲ ನನ್ನ ಕೈಲಿ. ಬೆಂಗಳೂರು ನಾನು ದುಡ್ದಿರ್ಬೋದು, ಇಷ್ಟು ದುಡಿಯೋಕ್ಕಾಗ್ತಿರ್ಲಿಲ್ಲ. ಇವತ್ತು ನನ್ನ ಹತ್ರ ಲೆಕ್ಕ ಹಾಕೋರು ನಿಮ್ಗೆ ಹೇಳ್ಬಾರ್ದು, ಅದು ಅಷ್ಟು ಅಮೌಂಟ್ ನನ್ನ ಹತ್ರ ಇದ ಕುರಿಗಳು ಇದ್ರಲ್ಲಿ ಅಷ್ಟು ಇರುತ್ತೆ ಸರ್. ಅದು ಅಂದರೆ ನಾನು ಓವರ್ ಆಲ್ ಸಡ್ಡಲ್ಲಿ ಡೈಲಿ 1,000 ರೂಪಾಯಿ ಇನ್ಕಮ್ ಇದೆ ನನಗೆ. ಬರೀ ಕುರಿ ಇಕ್ಕೆಲಿ ಬ್ರೀಡ್ ವಿತ್ ಮೀಟ್ ಪರ್ಪಸ್ ಮಾಡಿದ್ರೆ ನಿಮ್ಗೆ ಆದಾಯ ಬರುತ್ತೆ. ಯಾಕಂದ್ರೆ ನಿಮ್ಗೆ ಅವರೇಜ್ ಒಂದು 75ರಿಂದ 80 ಕೆಜಿ ಅಂತೂ ಒಂದು ಮೇಲೆ ಒಂದು ವರ್ಷಕ್ಕೆ ಬರುತ್ತೆ ನಿಮ್ಗೆ. ಕಮ್ಮಿ ಅಂದ್ರೆ ನಾನು ಹೇಳ್ತಾ ಇರೋದು ಲೈವ್ ವೆಯ್ಟಲ್ಲಿ, ವೆಯ್ಟ್ ಲೆಕ್ಕದಲ್ಲಿ. ಈಗ ನಮ್ಮ ನಾಟಿ ಕುರಿ ಅವರೇಜ್ ಮಾಡಿದ್ರೆ ಒಂದು 40, 45 ಕೆಜಿ, 50 ಕೆಜಿ ಒಳಗಡೆ ಬರ್ಬೋದು ಸರ್. ನಮಸ್ತೆ ಸರ್, ನನ್ನ ಹೆಸರು ಮಂಜುನಾಥ್ ಅಂತ ಅಂದ್ಬಿಟ್ಟು, ನಮ್ಮದು ಮಾರ್ನಾಯಕನಹಳ್ಳಿ ಅಂತ ಒಂದು ಚಿಕ್ಕ ಗ್ರಾಮ, ಹೊಳೆನರಸೀಪುರ ತಾಲೂಕು, ಹಾಸನ ಡಿಸ್ಟಿಕ್ ಬರುತ್ತೆ. ನಮ್ಮ 10 ಕುರಿ ನಿಮ್ಮ ಹತ್ರ ಡಾರ್ಪರ್ ಇದೆ ಅಂತ ಅಂದರೆ 10ರಲ್ಲಿ ನಿಮ್ಗೆ ಒಂದು 5ರಿಂದ 7 ಕುರಿ ಅಂತೂ ಟ್ವಿನ್ನಿಂಗ್ ಕೊಟ್ಟೆ ಕೊಡುತ್ತೆ. ಅಂದ್ರೆ 7 ಅಂತೂ ಬರಲೇಬೇಕು, ಅವರೇಜ್ 5 ಕುರಿ ಅಂತೂ ಟ್ವಿನ್ನಿಂಗ್ ಕೊಡುತ್ತೆ. ಆ ಟ್ವಿನ್ನಿಂಗ್ ಕೊಟ್ಟಾಗ ನೀವೇನು ಮಾಡಬೇಕು ಅಂದರೆ, ತಾಯಿ ಮರಿ ಹೆಂಗ್ ಈಗ ಒಂದು ಮರಿ ಇದ್ರೆ ಆಟೋಮೆಟಿಕ್ ಕುಡಿತಾ ಇದೆ ಅಂತಲೂ ಅನ್ಕೋಬೋದು ನೀವು. ಎರಡು ಮರಿದ ಕುಡಿತಾ ಇದಿಲ್ಲ ನೀವು ಅಬ್ಸರ್ವ್ ಮಾಡಲೇಬೇಕು. ಯಾಕಂದ್ರೆ ಒಂದು ಮರಿ ಚೆನ್ನಾಗಿರುತ್ತೆ, ಒಂದು ಮರಿ ಆಕ್ಟಿವ್ ಇರಲ್ಲ. ಹುಟ್ಟಬೇಕಾದ್ರೆ ಕೆಲವು ಒಂದೇ ಮಟ್ಟಕ್ಕೆ ಹುಟ್ಟಿದ್ರೆ ಪರವಾಗಿಲ್ಲ, ಕೆಲವು ವೇರಿಯೇಷನ್ ಮೇಂಟೆನೆನ್ಸ್ ಕುರಿ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ವೇರಿಯೇಷನ್ ಮರಿ ಬರ್ತಾವೆ ನಿಮಗೆ. ಅಂದ್ರೆ ಒಂದು ಕುರಿ ಒಂದು ಮರಿ ಒಂದು 4.5 ಕೆಜಿ ಬಂತು ಅಂದ್ರೆ ಒಂದು 2.5 3 ಕೆಜಿ ಬಂದ್ಬಿಟ್ಟು 2.5 ಕೆಜಿ ಬಂದಿರುತ್ತೆ. ಆಗ ನಿಮ್ದು ನೀವೇ ತಿಳ್ಕೊಬೇಕಾಗ ಕುರಿ ಕರೆಕ್ಟಾಗಿ ಮೇಂಟೈನ್ ಆಗಿಲ್ಲ ಅದು ಅಂತ ತಿಳ್ಕೊಂಡು ಮಾಡಬೇಕು. ನೋಡಿ ಈಗ ಮರಿ ಇದಾವೆ ಎರಡು ಟ್ವಿನ್ನಿಂಗ್ ಬಂದಿರೋಂಥ ಮರಿಗಳು ಸರ್ ಅವು. ನೋಡಿ ಅವೆರಡು ಒಂದೇ ಒಂದೇ ಪ್ರಮಾಣದ ಮರಿ ಬರ್ತಾ ಇದಾವೆ ನಿಮಗೆ. ಅಂದ್ರೆ ಈಗ ಒಂದು 8ರಿಂದ 7ರಿಂದ 8 ದಿವಸದ ಮರಿಗಳು ಸರ್ ಎರಡು ಅವು, ಇನ್ನೂ ಚಿಕ್ಕ ಮರಿಗಳು. ನಿಮ್ಗೆ ಅವರೇಜ್ ಹುಡ್ತಾಗಲೇ ಬರ್ತ್ ವೇಟ್ ನಿಮಗೆ 4 ಕೆಜಿ ಅವರೇಜ್ ಇದೆ ಎರಡು. ತಾಯಿ ನೀವು ಸಪ್ರೇಟ್ ಕೇರ್ ಮಾಡಿ, ತಾಯಿ ನೀವು ಎಕ್ಸ್ಟ್ರಾ ಬಾಟ್ಲು ಫೀಡ್ ಮಾಡ್ಬೋದು ಅಂತ ಅನ್ಕೋಬೋದು ನೀವು. ಎಕ್ಸ್ಟ್ರಾ ಫೀಡ್ ಮಾಡೋದ್ಕಿಂತ ತಾಯಿಲಿ ಹಾಲು ಉತ್ಪಾದನೆ ಜಾಸ್ತಿ ಮಾಡಿಸ್ಬೇಕು ನಾವು. ಹಾಗೆ ಏನು ಮಾಡ್ಬೇಕಪ್ಪ, ಬೆಳಗ್ಗೆ ಸಾಯಂಕಾಲ ಒಂದು ಸ್ವಲ್ಪ ಫೀಡ್ ಜಾಸ್ತಿ ಮಾಡ್ಬೇಕು ನೀವು ತಾಯಿಗೆ. ನೀವು ಫೀಡ್ ಜಾಸ್ತಿ ಮಾಡಿದಾಗ ಬರೀ ಮೇವಲ್ಲೇ ಹಾಲು ಬರುತ್ತೆ ಅನ್ನೋದು ತಪ್ಪು. ಈಗ ಫೀಮೇಲ್ಗಳಲ್ಲಿ ನೀವು ಆಲ್ಮೋಸ್ಟ್ ಹಿಂಡಿ ಕೊಟ್ಟರೆ ಹಾಲು ಒಂದು ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ. ನೀವು ಹಾಲು ಆ ಥರ ಇನ್ಕ್ರೀಸ್ ಮಾಡ್ಕೊಂಡು ಮರಿ ತಾಯಿಲಿ ಹಾಲು ಉತ್ಪಾದನೆ ಮಾಡ್ಕೊಂಡು ಮರಿಗಳು ಕುಡಿಸಿದಾಗ ಮರಿಗಳು ಗ್ರೋತ್ ಚೆನ್ನಾಗಿ ಬರುತ್ತೆ ನಿಮಗೆ. ಆದ್ದರಿಂದ ನೀವೇನು ಮಾಡಬೇಕು ಅಂದರೆ ತಾಯಿ ಮರಿಗಳು ಮರಿ ಸಪ್ರೇಟ್ ಹಾಕ್ಬಿಟ್ಟು ನೀವು ಒಂದು ಸ್ವಲ್ಪ ಎಕ್ಸ್ಟ್ರಾ ಫೀಡ್ ಮಾಡ್ಕೊಂಡು ಮರಿ ಏನಪ್ಪ ಅಂದರೆ ನಿಮ್ಗೆ ಎಲ್ಲಿ ಗಂಟ ಅಂದರೆ ಅದು ಒಂದು ತಿಂಗಳು ಗಂಟ ಒಂದೂವರೆ ತಿಂಗಳು ಚೆನ್ನಾಗಿ ಹಾಲು ಕುಡಿದ್ಬಿಟ್ರೆ ಇನ್ನು ಮರಿ ಬಂದ್ಬಿಡುತ್ತೆ. ಯಾಕಂದ್ರೆ ಅದು ಫೀಡ್ ತಿನ್ನುತ್ತೆ, ಮೇವು ತಿನ್ನುತ್ತೆ, ಅದ್ರ ಆಕ್ಟಿವಿಟಿ ಸ್ಟಾರ್ಟ್ ಆಗ್ಬಿಡುತ್ತೆ. ಆಗ ಒಂದು ಸ್ವಲ್ಪ ಹಾಲು ಡೌನ್ ಆದ್ರೆ ನಿಮಗೆ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಗಂಟ ಕುರಿ ಒಂದು ಸ್ವಲ್ಪ ಸಪ್ರೇಟ್ ಕೇರ್ ಮಾಡ್ಕೊಂಡು ನೀವು ಅದಕ್ಕೆ ನೀವು ಹಾಲಿನ ಪ್ರಮಾಣ ತಾಯಿಲಿ ಹೆಚ್ಚು ಮಾಡ್ಕೊಂಡು ಕುಡ್ಸೋದಕ್ಕೆ ಹೋದಂಥ ಇದರಲ್ಲಿ ಮರಿಗಳು ಚೆನ್ನಾಗಿ ಬರ್ತಾವೆ ಸರ್ ನಮಗೆ. ಈಗ ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ ಹೋದ್ರೆ ಲೇಬರ್ ಇಟ್ಟೆ ಮಾಡಿಸ್ಬೇಕು, ನಮ್ಮ ಮನೆಯವ್ರು ಮಾಡೋಕ್ಕಾಗಲ್ಲ ಅಂತ ಅನ್ಕೊಳ್ಳೋದು ತಪ್ಪು ಸರ್ ಅದು. ಈಗ ಒಂದು ಮನೆ, ಒಂದು ಫ್ಯಾಮಿಲಿ ಮನೆ ಹತ್ರ ಇದೆ ಅಂದರೆ ಏನು ಇನ್ವಾಲ್ವ್ಮೆಂಟ್ ಸಂದು ಇಲ್ಲೇ ಇನ್ವಾಲ್ವ್ಮೆಂಟ್ ಇರಬೇಕು ಅಂತೇನಿಲ್ಲ. ಮನೆಯವ್ರಿಗೆ ಈಗ ಅಪ್ಪ, ಅಮ್ಮ, ಅಜ್ಜಿ, ತಾತ ಯಾರು ಸರಿ ಒಂದು ಅರ್ಧ ಗಂಟೆ ಬಂದು ನಿಮ್ಮ ಜೊತೆ ಕೈ ಜೋಡಿಸಿದ್ರೆ ಅದೇ ಕೆಲಸ ಆಗುತ್ತೆ. ಮನೆಯವರೆಲ್ಲ ಮೇಂಟೈನ್ ಮಾಡೋದ್ರಿಂದ ನಿಮ್ಗೆ ಅದೇ ಲೇಬರ್ ಕಾಸ್ಟ್ ನಿಮಗೆ ಉಳ್ಕೊಳ್ಳುತ್ತೆ. ಒಬ್ಬ ಮನೆ ಒಂದು ಫ್ಯಾಮಿಲಿ ಇದೆ ಅಂತ ಅಂದ್ರೆ ಇಬ್ಬರಿದ್ರೆ ಸಾಕು ಸರ್. ಇಬ್ಬರಿದ್ರೆ ಮಿನಿಮಮ್ 150 ಕುರಿ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ಬೋದು ಸರ್. ಅಂದ್ರೆ ಮೇವು ತಂದು ಮೇವು ಹಾಕಿ ಅಂದ್ರೆ ಫುಲ್ ಟೈಮ್ 24 ಅವರ್ಸ್ ಇಲ್ಲೇ ಅಳವಡಿಸ್ಕೋಬೇಕು ಅಂತ ಏನಿಲ್ಲ ಸರ್. ಬೆಳಿಗ್ಗೆ ಒಂದು 3 ಅವರ್, ಸಾಯಂಕಾಲ ಒಂದು 3 ಅವರ್, ಟೋಟಲ್ ಒಂದು 6 ಅವರ್ ಟೈಮ್ ಕೊಟ್ಟರೆ ಸಾಕು ಸರ್. ಮಧ್ಯದಲ್ಲಿ ಫುಲ್ ಗ್ಯಾಪೇ ನಿಮಗೆ.
ಬೆಳಗ್ಗೆ ಕ್ಲೀನ್ ಮಾಡಿ ಕಸ ಕ್ಲೀನ್ ಮಾಡೋಕೆ ಒಂದು 1 ಅವರ್ ಕೆಲಸ ಇರುತ್ತೆ ನಮ್ಗೆ ಅಷ್ಟೇ. 1 ಅವರ್ ಕಸ ಕ್ಲೀನ್ ಮಾಡ್ಕೊಳ್ತೀವಿ. ಇನ್ನು ಮತ್ತೆ ಇನ್ನೊಂದು 9:30 10 ಗಂಟೆ ಒಳಗಡೆ ಮತ್ತೆ ಮೇವೆಲ್ಲ ಫಿಲ್ ಮಾಡಿ ಮತ್ತೆ ಒಳಗಡೆ ಕುರಿಗಳು ಬರ್ತವೆ. ನಾಳೆ ಬೆಳಗ್ಗೆ ಒಳಗಡೆನೇ ಇರ್ತವೆ. ಇನ್ನು ಬರೀ ಬಂದು ಬಂದು ಮೇವು ಹಾಕೋದಷ್ಟೇ ನಮಗೆ. ಇನ್ನೂ ಒಂದು ಸ್ವಲ್ಪ ಅಬ್ಸರ್ವೇಷನ್ ಅಂದ್ರೆ ಒಂದು ಅರ್ಧ ಗಂಟೆ 1 ಗಂಟೆ, ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಒಂದು ಅರ್ಧ ಗಂಟೆ ಅಬ್ಸರ್ವೇಷನ್ ಇರ್ಬೇಕು ನಿಮಗೆ. ಆ ಥರ ಅಬ್ಸರ್ವೇಷನ್ ಇದ್ದಾಗ ನಿಮ್ಮ ಕುರಿಗೆ ಯಾವ್ಯಾವ ಹೆಂಗೆ ಹೆಂಗೆ ಮೇಯ್ತಾ ಇದ್ದಾವೆ, ಯಾವ ಆಕ್ಟಿವಿಟೀಸ್ ಇದ್ದಾವೆ, ಯಾವ್ಯಾವ ನಿಮಗೆ ನೀವು ಅಷ್ಟೇ ಸರ್. ಆಕ್ಟಿವಿಟೀಸ್ ಅಂದ್ರೆ ನೀವು ಯಾವ ಮೇಯ್ತಾ ಇದಾವೆ ಇಲ್ಲ ಅದು ಅಬ್ಸರ್ವ್ ಮಾಡ್ಕೊಂಡ್ರೆ ಸಾಕು ಸರ್. ಕುರಿ ಜ್ವರ ಏನಾದ್ರು ಬೇರೆ ಡಿಸೀಸ್ ಬಂತು ಅಂದರೆ ಮೇವು ತಿನ್ನಲ್ಲ, ಅದು ಆಕ್ಟಿವಿಟೀಸ್ ಗೊತ್ತಾಗ್ಬಿಡುತ್ತೆ, ಫುಲ್ಲು ಡೌನ್ ಆಗ್ಬಿಡುತ್ತೆ ನಿಮಗೆ. ಈಗ ಬೇದಿ ಆಗ್ಬೋದು, ಅವೆಲ್ಲ ಚೆಕ್ ಮಾಡ್ಕೊಂಡು ಪ್ರಾಥಮಿಕ ಚಿಕಿತ್ಸೆ ಅನ್ನೋದು ನೀವೇ ಮಾಡ್ಕೋಬೇಕು. ಈಗ ನಿಮ್ಗೆ ಯಾರು ಒಳ್ಳೆ ಡಾಕ್ಟರ್ ಇರ್ತಾರೆ ಅಂತ ಒಂದು ಸೊಲ್ಯೂಷನ್ ತಗೊಂಡು ಅವ್ರ ಹತ್ರ ಫೋನ್ ಕಾಂಟ್ಯಾಕ್ಟಲ್ಲಿ ನೀವೇ ಮಾಡಿ ಇಂಜೆಕ್ಷನ್ ಮಾಡೋದಾಗ್ಬೋದು, ಅವು ಏನಿದೆ ಅಂತ ಅವ್ರ ಹತ್ರ ಕೇರಿಂಗ್ ತಿಳ್ಕೊಂಡು ನೀವೇ ಅಪ್ಡೇಟ್ ಮಾಡ್ಕೊಂಡು ನೀವು ಮುಂದೆ ಮುಂದೆ ಹೋದರೆ ನೀವು ನಿಮ್ಗೆ ಡಾಕ್ಟರ್ ಸಮಸ್ಯೆನೂ ಇರಲ್ಲ. ಒಂದು 100%ಅಲ್ಲಿ ಒಂದು 50% ನೀವು ಮಾಡೋದು ಕಲ್ತ್ಕೋಬೇಕು. ನೀವು ಸಣ್ಣ ಪುಟ್ಟ ಕೆಲಸ ನೋಡ್ಕೊಬಿಟ್ರೆ ನೀವು ಕುರಿ ಸಾಕಣೆ ಡಾಕ್ಟರ್ ಕೆಲವ್ರು ಹೇಳ್ತಾರೆ ಡಾಕ್ಟರ್ ಸಮಸ್ಯೆ ಇದೆ ನಮ್ಮಲ್ಲಿ, ಕುರಿಗಳು ಜಾಸ್ತಿ ಸಾಯ್ತಾ ಇದಾವೆ ಅಂತ. ಆ ಸಾಯ್ದಾಗ ನೋಡ್ಕೊಂಡ್ರೆ ನೀವು ಕುರಿ ಸಾಕ್ತಾ ಇದ್ದೀರಾ ಸಕ್ಸಸ್ ಆಗಿದೆ ಅಂತ ಹೇಳಕ್ಕಾಗೋದು. ಈಗ ಒಂದು ಫಾರಮಲ್ಲಿ ಒಂದು 100ಕ್ಕೆ ಹುಟ್ಟಿದ 100 ಮರಿ ಉಳ್ಕೊಳ್ತಾ ಇಲ್ಲ, 100ಕ್ಕೆ ಒಂದು 2-3 ಮರಿ 5 ಮರಿ ಗಂಟೆ ಡೆತ್ತಾರೆ ನಾರ್ಮಲ್ ಅದು. 10 ಸಾಯ್ತಿದೆ 15 ಸಾಯ್ತಿದೆ ಅಂದ್ರೆ ನಿಮಗೆ ಪ್ರಾಬ್ಲಮ್ ಇದೆ, ನಿಮ್ಮ ಮೇಂಟೆನೆನ್ಸ್ ಏನೋ ಕೊರತೆ ಇದೆ ಅಂತ ತಿಳ್ಕೊಬೇಕು ನೀವು. ಯಾವತ್ತೇ ಆದ್ರೂ ಅಷ್ಟೇ 3 ತಿಂಗಳ ಮರಿಗಳು ಮಣ್ಣು ಮೇಲೆ ಬಿಡಬಾರ್ದು. ನಮ್ಮ ಜನ ಹೇಳ್ತಾರೆ ಮಣ್ಣು ಮೇಲೆ ಬಿಟ್ರೆ ಕುರಿ ಚೆನ್ನಾಗಿ ಗ್ರೋತ್ ಬರುತ್ತೆ ಅಂತ. ಯಾವುದೇ ಕಾರಣಕ್ಕೆ ತಪ್ಪು, ಆ ಥರ ಅದು ಹೇಳಕ್ ನೋಡಿ. ನಂದಲ್ಲೇ 5 ವರ್ಷದಿಂದ ಕಾಂಕ್ರೀಟ್ ಮೇಲೆ ಇದೆ, ನನ್ನ ಏನು ಕುರಿ ಹೆಂಗೆ ಗ್ರೋತ್ ಇಲ್ಲ ಅಂತ ಅಲ್ಲ. ಹುಟ್ಟಿದ ಮರಿ ನಾನು 3 ತಿಂಗಳು ಹೊರಗಡೆ ಇವತ್ತು ಹೊರಗಡೆ ಬಿಡಲ್ಲ ನಾವು. ಮರಿಗಳು ಏನಾಗುತ್ತೆ ಹೊರಗಡೆ ಹೊರ ಮಣ್ಣು ತಿನ್ನೋಕ್ಕೆಲ್ಲ ಸ್ಟಾರ್ಟ್ ಮಾಡುತ್ತೆ, ಮಣ್ಣು ಎಕ್ಕುತ್ತೆ, ಕಲ್ಲು ತಿನ್ನುತ್ತೆ, ಇನ್ನೊಂದು ತಿನ್ನುತ್ತೆ. ಮಾಡಿದಾಗ ಹಾಲು ಕುಡಿ ಅಂತ ಮರಿ ಅದು ತಿನ್ನೋ ಸಾಮಾನ್ಯ ಅದು. ನೀವು 3-3.5 ತಿಂಗಳು ಸಪ್ರೇಟ್ ಮೇಂಟೈನ್ ಮಾಡಿ ಬಿಡಿ, ಆಮೇಲೆ ಹೊರಗಡೆ ಬಿಡಿ, ಏನು ಪ್ರಾಬ್ಲಮ್ ಇರಲ್ಲ. ನಿಮ್ಗೇನಪ್ಪ ಒಂದು 3.5 ತಿಂಗಳು ಕುರಿಗಳು ಮರಿಗಳು ಮಣ್ಣು ಮೇಲೆ ಇರಬಾರ್ದು. ನೀವು ಅಬ್ಸರ್ವ್ ಮಾಡಿರ್ಬೋದು, ಕುರಿ ಮಣ್ಣು ಮೇಲೆ ಬಿಟ್ಟಿರೋಂಥವ್ರು ಮರಿಗಳು ಉಚ್ಕೊಳ್ಳೋದು, ಗೆಂಡೆ ಬೀಳೋದು ಅಂದ್ರೆ ದಪ್ಪ ಆಗಲ್ಲ ಬೇಗ, ಅವೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಮಣ್ಣು ತಿಂದ್ರೆ ಪ್ರಾಬ್ಲಮ್ ಬರುತ್ತೆ. ಈಗ ಹಾಲು ಕುಡಿಯೋ ಮರಿಗಳಿಗೆ ತಿನ್ಬೇಕು ಏನಾರ ಅನ್ಸುತ್ತೆ, ಮಣ್ಣೆ ಕೆರ್ಕೊಂಡು ತಿನ್ಬಿಡ್ತಾವ ಅವು. ಆದ್ರೆ ನೀವು ಮಣ್ಣು ತಿನ್ನೋದು 90% ಅವಾಯ್ಡ್ ಮಾಡಿಸ್ಬೇಕು ಅಂದ್ರೆ ಕಾಂಕ್ರೀಟ್ ಇಲ್ಲ, ನೀವು ನಿಮ್ಮ ಏನಾರು ಒಂದು ಇದು ಮಾಡ್ಕೋಬೇಕು. ಮರಿಗಳ 100ಕ್ಕೆ 100% ಮಣ್ಣು ಮೇಲೆ ಬಿಡಬಾರ್ದು ಜಾಸ್ತಿ. ಕೆಲವ್ರು ಮಣ್ಣು ಮೇಲೆ ಬಿಟ್ಟು ಚೆನ್ನಾಗಿ ಗ್ರೋತ್ ಬರುತ್ತೆ ಅಂತಾರೆ, ಅದು ಬರಲ್ಲ, ಗ್ರೋತ್ ಅಲ್ಲ, ಅದು ಮಣ್ಣು ತಿಂದು ಮರಿ ವೀಕ್ ಆಗ್ತಾ ಇರುತ್ತೆ. ಅದು ನೀವು ಅಬ್ಸರ್ವ್ ಮಾಡ್ಕೊಂಡ್ ಮಾಡ್ರೆ ನಿಮ್ಗೆ ಗೊತ್ತಾಗುತ್ತೆ ಮಣ್ಣು ಹೆಂಗೆ ತಿನ್ನುತ್ತೆ ಅಂತ. ನೀವು ಅನುಭವ ಇರೋಂಥವ್ರು ನೋಡೋರು ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅದು. ಕುರಿ ಸಾಕಾಣಿಕೆಯಲ್ಲಿ ನಿಮಗೆ ಕುರಿಲಿ ಬರೋ ಇಕ್ಕೆಲಿ ಒಳ್ಳೆ ವ್ಯಾಲ್ಯೂ ಇದೆ ಸರ್ ನಮಗೆ. ಈಗ ಒಂದು ದಿವ್ಸಕ್ಕೆ ನೀವು ನೋಡಿ ಅಲ್ಲಿ ಕೆಳಗಡೆ ಇಕ್ಕೆ ಇರ್ಬೋದು, ಆ ಇಕ್ಕೆ ನೀವು ಕ್ಲೀನ್ ಮಾಡಿ ಮೂಟೆ ಪ್ಯಾಕ್ ಮಾಡಿ ನಾವು ಸೇಲ್ ಮಾಡ್ತೀವಿ ಅಂತ ಹೋದಾಗ ಪರ್ ಮೂಟೆಗೆ 200 ರೂಪಾಯಿ ಅವರೇಜ್ ಒಂದು ಮೂಟೆಗೆ ಸಿಗುತ್ತೆ ಸರ್ ನಮಗೆ. ಈಗ ನೀವು ಖರ್ಚು ಎಷ್ಟು ಮಾಡ್ತೀರಾ, ಅರ್ಧ ಪರ್ಸೆಂಟು ಕುರಿ ಇಕ್ಕೆಲ್ಲ ವಾಪಸ್ ನಿಮ್ಗೆ ಬೈ ಬಂದ್ಬಿಡುತ್ತೆ. ಈಗ ನಿಮ್ಗೆ ಹಾಕಿ ತೋಟಕ್ಕೆ ನಿಮ್ಮ ತೋಟ ಮೇಂಟೈನ್ ಮಾಡ್ಕೊಂಡು ಸೇಲ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಅರ್ಧ 50% ಆದ್ರೂ ಕುರಿ ಇದ್ರಲ್ಲಿ ಮೇಂಟೈನ್ ಆಗುತ್ತೆ. ಕರೆಕ್ಟಾಗಿ ಅದು ಮೇಂಟೆನೆನ್ಸ್ ಮಾಡ್ಬೇಕು ನೀವು. ಕೆಲವರು ಹೆಂಗೆ ಬೇಕಂಗೆ ಸೇಲ್ ಮಾಡ್ತಾರೆ, ಅದ್ರ ಪ್ರಮಾಣ ಇವತ್ತು 200 ರೂಪಾಯಿ ಮೂಟೆ ಅಂದರೆ ನಾನು ಓವರ್ ಆಲ್ ಸಡ್ಡಲ್ಲಿ ಡೈಲಿ 1,000 ರೂಪಾಯಿ ಇನ್ಕಮ್ ಇದೆ ನನಗೆ. ಬರೀ ಕುರಿ ಇಕ್ಕೆಯಲ್ಲಿ ಓವರ್ ಆಲ್ 1,000 ರೂಪಾಯಿ ಇನ್ಕಮ್ ಬರುತ್ತೆ ನನಗೆ. ನಾನು ಬೆಳಗ್ಗೆ ಟೈಮ್ ಇಲ್ಲಿರುತ್ತೆ, ಅಂದರೆ ಬೆಳಗ್ಗೆ ಒಂದು ಬಿಸಿಲಿಗೆ ಹೋಗಲಿ ಅಂತ ಅಂದ್ಬಿಟ್ಟು ಸೆಡ್ ಕ್ಲೀನಿಂಗ್ ಬಿಟ್ಟಾಗ ಒಂದು 2 ಅವರ್ ಹೊರಗಡೆ ಬಿಡ್ತೀನಿ ನಾನು. ಅಲ್ಲೂ ಸಪ್ರೇಟ್ ಪಾರ್ಟೇಷನ್ ಮಾಡಿದ್ದೀನಿ, ಇಲ್ಲಿ ಹೆಂಗಿದೆ ಅದೇ ಥರ ಬಂದ್ಗಳಿಗೆ ಅಲ್ಲೂ ಹೋಗುತ್ತೆ ಕುರಿಗಳು ನಂದು.
ಅಲ್ಲೂ ಅಷ್ಟೇ, ಅದು ಕ್ಲೀನ್ ಮಾಡಿ ಅದು ಒಂದೇ ತಗ ಬರುತ್ತೆ ಜಾಗಕ್ಕೆ. ಮಿನಿಮಮ್ ನನಗೆ ಎಲ್ಲದರಿಂದ ಡೈಲಿ ಒಂದು 5ರಿಂದ 5.5 ಮೂಟೆ 6 ಮೂಟೆ ಅಂತೂ ಗೊಬ್ಬರ ಬಂದೇ ಬರುತ್ತೆ. ಆ ಮೂಟೆ 200 ರೂಪಾಯಿ ಹೆಂಗೆ ಲೆಕ್ಕ ಹಾಕೋರು ನನಗೆ ಅವರೇಜ್ 1,000 ಅಂತೂ ಡೈಲಿ ಇನ್ಕಮ್ ಇದೆ ನನಗೆ. ಅದೊಂದು 1,000 ಅರ್ಧ ಫೀಡ್ಗಾರ ಆಗ್ಬೋದು, ಇಲ್ಲ ಮೇವ್ಗಾರ ಆಗ್ಬೋದು, ಏನಕ್ಕಾರ ಒಂದು ಟ್ಯಾಲಿ ಮೇಂಟೈನ್ ಆಗ್ಬಿಡುತ್ತೆ. ಆದ್ರಿಂದ ಕುರಿ ಗೊಬ್ಬರದಲ್ಲಿ ಇದೆ ಅಂದ್ರೆ ನಮ್ಮ ಜನ ಇನ್ನೂ ಅನುಭವ ತಿಳ್ಕೊಂಡಿಲ್ಲ ಅದ್ರದ್ದು ಏನು ಇದೆ ಅಂತ. ನೋಡಿ, ಅವ್ರು ವೇಸ್ಟಲ್ಲಿ ಬರೋ ದುಡ್ಡಲ್ಲಿ ನಮ್ಗೆ ಅದು ಮೇಂಟೈನ್ ಆಗುತ್ತೆ. ಒಂದು ಸಂಬಳ, ಇಬ್ಬರು ಸಂಬಳ ತಗೊಳ್ಳೋ ದುಡ್ಡು ಬರೀ ಗೊಬ್ಬರದಲ್ಲಿ ಬಂದ್ಬಿಡುತ್ತೆ. ಆ ರೀತಿ ಮಾಡಕ್ ಹೋದಾಗ ಎಲ್ಲನೂ ಅಳವಡಿಸ್ಕೋಬೇಕು ಸರ್. ಬರೀ ನಾವು ಕುರಿ ಸಾಕ್ತೆ ಕುರಿ ಮಾರದೆ ಇಕ್ಕೆ ನನಗೆ ವ್ಯಾಲ್ಯೂ ಇಲ್ಲ ಅನ್ಬಾರ್ದು. ಗ್ರೇಸಿಂಗ್ ಹೋದ್ರೆ ಇಕ್ಕೆ ಸಿಗಲ್ಲ ನಿಮಗೆ, ಸ್ಟಾಲ್ ಫೀಡಿಂಗಲ್ಲಿ ಇಕ್ಕೆನಾರು ಸಿಗುತ್ತೆ. ಆ ಇಕ್ಕೆ ದುಡ್ಡಲ್ಲಿ ಅರ್ಧ ಕುರಿ ಮೇಯುತ್ತೆ ರೈಟು. ನಿಮ್ಗೇನಪ್ಪ ಅಂದ್ರೆ ಹೊರಗಡೆಗೆ ಹೋದ್ರೆ ಒಳಗಡೆ ಮೇಯ್ದ್ರೆ ಕಾಯಿಲೆನೂ ಕಮ್ಮಿ ಇರುತ್ತೆ ಕುರಿಗಳಿಗೆ. ನಿಮ್ಗೆ ಯಾಕಂದ್ರೆ ಬೇರೆ ಕುರಿ ಇನ್ಫೆಕ್ಷನ್ ಇರಲ್ಲ, ಅವ್ರು ವ್ಯಾಕ್ಸಿನ್ ಮಾಡ್ಸಿರ್ತಾರೆ ಅನ್ನಂಗಿಲ್ಲ, ನಿಮ್ಮವೆಲ್ಲ ವ್ಯಾಕ್ಸಿನ್ ಅಪ್ಡೇಟ್ ಇರುತ್ತೆ, ನಿಮಗೆ ಕಾಯಿಲೆ ಅವಾಯ್ಡ್ ಆಗುತ್ತೆ. ಆದರೆ ನೀವೇನು ಮಾಡಬೇಕು ಅಂದ್ರೆ ಸ್ಟಾಲ್ ಫೀಡಿಂಗಲ್ಲಿ ಮೇಯಿಸ್ತಾ ಹೋದಾಗ ಬರೀ ನಿಮ್ಗೆ ಇಕ್ಕೆಲೂ ಅರ್ಧಕ್ಕೆ ಅರ್ಧ ದುಡ್ಡು ಇನ್ಕಮ್ ವಾಪಸ್ ಬರುತ್ತೆ ನಿಮ್ಗೆ. ಕುರಿ ಸಾಕಾಣಿಕೆಯಲ್ಲಿ ಎರಡು ರೀತಿ ಬರುತ್ತೆ ನಿಮಗೆ. ಒಂದು ಬ್ರೀಡ್ ಪರ್ಪಸ್ ಬರುತ್ತೆ, ಇನ್ನೊಂದು ಮೀಟ್ ಪರ್ಪಸ್ ಬರುತ್ತೆ. ಬ್ರೀಡ್ ವಿತ್ ಮೀಟ್ ಪರ್ಪಸ್ ಮಾಡಿದ್ರೆ ನಿಮ್ಗೆ ಆದಾಯ ಬರುತ್ತೆ. ಯಾಕಂದ್ರೆ ಎಲ್ಲ ಬ್ರೀಡಿಂಗ್ ಕೊಡೋಕ್ಕಾಗಲ್ಲ, ಸಾಕ್ತಾವೆಲ್ಲ ಬ್ರೀಡಿಂಗ್ ಹೋಗ್ತವೆ ಅಂದ್ರೆ ನಾವು ಸಾಕ್ತಾ ಇರೋರೆಲ್ಲ ಬ್ರೀಡಿಂಗ್ ಕೊಡ್ತೀವಿ. ನೀವು ಏನಪ್ಪ ಮೀಟ್ ಪರ್ಪಸಿಗೆ ಮಾಡ್ತೀನಿ ಅನ್ನೋ ಅಂಥವ್ರೆ ಒಂದು ಡಾರ್ಪರ್ ಮೇಲ್ ಹಾಕೊಂಡು ಬಂದಂಥ ಮೇಲ್ಗಳನ್ನು ನೀವು ಅವರೇಜ್ ಮೀಟ್ ಪರ್ಪಸ್ ಲೆಕ್ಕದಲ್ಲಿ ಸಾಕ್ತೀನಿ ಅಂತ ಹೋದಂಥ ಕಾಲಕ್ಕೆ ಮಾರ್ತೀನಿ ಅಂತ ಹೋದ್ರೆ ನೀವು ನಿಮ್ಗೆ ಅವರೇಜ್ ಒಂದು 75ರಿಂದ 80 ಕೆಜಿ ಅಂತ ಒಂದು ಮೇಲೆ ಒಂದು ವರ್ಷಕ್ಕೆ ಬರುತ್ತೆ ನಿಮಗೆ. ಕಮ್ಮಿ ಅಂದ್ರೆ ನಾನು ಹೇಳ್ತಾ ಇರೋದು ಲೈವ್ ವೆಯ್ಟಲ್ಲಿ, ವೆಯ್ಟ್ ಲೆಕ್ಕದಲ್ಲಿ. ಈಗ ನಮ್ಮ ನಾಟಿ ಕುರಿ ಅವರೇಜ್ ಮಾಡಿದ್ರೆ ಒಂದು 40, 45 ಕೆಜಿ, 50 ಕೆಜಿ ಒಳಗಡೆ ಬರ್ಬೋದು. ಈಗ ನಮ್ಗೆ ಏನಾಗುತ್ತೆ ಅಂತ ಅಂದರೆ, ಈಗ ಬ್ರೀಡ್ ಪರ್ಪಸ್ಸಿಗೆ ಮಾಡ್ತೀನಿ, ಬ್ರೀಡ್ ಮಾಡ್ಕೊಂಡು ನಮ್ಮಲ್ಲಿ ಹುಟ್ಟಿದ ಮರಿಯೇ ನಾವು ಸಾಕ್ಬಿಟ್ಟು ಮಾರ್ತೀವಿ ಅಂತ ಹೋದಾಗ ನಮಗೆ ಡಬಲ್ ಅಮೌಂಟ್ ಸಿಗುತ್ತೆ. ಯಾಕಂದ್ರೆ ಬೈ ಮಾಡಿರಲ್ಲ, ನಮ್ಮಲ್ಲಿ ಫೀಮೇಲ್ ನಮ್ಮ ಹತ್ರ ಸ್ಟಾಕ್ ಇರುತ್ತೆ. ಹುಟ್ಟಿದ ಮರಿ ನೀವು ಸಾಕ್ಬಿಟ್ಟು ಸೇಲ್ ಮಾಡ್ತೀರಾ, ಅಲ್ಲಿ ನಿಮಗೆ ಡಬಲ್ ಇನ್ಕ್ರೀಸ್ ಆಗುತ್ತೆ. ಫೀಮೇಲ್ ಬ್ರೀಡಿಂಗ್ ಸೇವ್ ಮಾಡ್ಕೋಬೋದು ನೀವು. ಮತ್ತೆ ಬ್ರೀಡಿಂಗ್ ಅಂತ ಬಂದರೆ ಬರೀ ಬ್ರೀಡಿಂಗೇ ಮಾಡಬೇಕು ಅಂತಲ್ಲ, ಬ್ರೀಡಿಂಗ್ ಅಂದರೆ breed with meat purpose ಅಂತ ಬಂದಾಗ ನಮ್ಮಲ್ಲಿ ಹುಟ್ಟಿದ ಮರಿ ಮಾರೋ ಮಟನಿಗೆ ಕೊಡುವಂಥದ್ದು ಅಂತ ಅರ್ಥನೂ ಬರುತ್ತದು. ಮೀಟ್ ಇದ್ದಾರೆ ಜೀರೋ ಕಾಸ್ಟು, ನಮ್ಮಲ್ಲಿ ಹುಟ್ಟಿದ್ನೇ ನಾವು ತನಗೆ ಮಟನಿಗೆ ಸಾಕ್ಬಿಟ್ಟು ಮಾರ್ತೀವಿ ಅಂತ ಅಂದಾಗ ನಮಗೆ ಲಾಸ್ ಬರಲ್ಲ. ಫೀಮೇಲ್ ನಮ್ಮ ಹತ್ರ ಇರುತ್ತೆ, ಮೇಲ್ ಮಾತ್ರ ಮಾರ್ಕೊಳ್ತೀವಿ. ಅಂದರೆ ನೀವು ವರ್ಷ ರೊಟೇಷನ್ ನೋಡ್ಕೊ ಹೋದಾಗ ನಿಮ್ಗೆ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇರಲ್ಲ, ಫೀಡ್ ಖರ್ಚು ಇರುತ್ತೆ, ಮೇವು ಖರ್ಚು ಇರುತ್ತೆ, ಸಪ್ರೇಟ್ ಬರುತ್ತೆ. ಮರಿ ಬೈ ಮಾಡಿರಲ್ಲ ನೀವು, ಅದು ಉಳಿಯೋದೆಲ್ಲ ನಿಮ್ಮ ಪ್ರಮಾಣ ನಿಮಗೆ ಉಳ್ಕೊಳುತ್ತೆ. 8ರಿಂದ 10,000 ಒಂದು ಮರಿ ಕೊಡ್ತೀರಾ ಅಂತ ತರಕ್ ಹೋದಾಗ ಅದು 10,000 ಉಳ್ಕೋದು ಪ್ಲಸ್ ಅದ್ರ ಜೊತೆ ಒಂದು 7,000 17,000 ಒಂದು ಮರಿ ಉಳ್ಕೊತವ್ರು ಸಾಕು ನಿಮ್ಗೆ. ಅವರೇಜ್ ನಾನು ಹೇಳ್ತಾರೆ ಜಾಸ್ತಿ ಉಳಿಯುತ್ತೆ, ಖರ್ಚಿಲ್ಲ ಒಂದು ಮರಿಲಿ 17,000 ಉಳಿತಾ ಇದೆ ಅಂದರೆ ವರ್ಷಕ್ಕೆ 20 ಮರಿ ಮಾರೋ ಸಾಕು ಸರ್. ನೀವು ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಕಾಗಿಲ್ಲ. ಈಗ 10,000 15,000ಕ್ಕೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈ ಲೆಕ್ಕದಲ್ಲಿ ಟಾರ್ಗೆಟ್ ಮಾಡ್ಕೊಂಡು ಮಾಡ್ಬೇಕು ಸರ್. ಯಾಕಂದ್ರೆ ಯಾವುದೇ ಆದ್ರೂ ಅಷ್ಟೇ ಸ್ಟಾರ್ಟಿಂಗೇ ದುಡ್ಡು ಸಿಗಲ್ಲ. ಈಗ ನಂಬರ್ ಏನಂತಾರೆ, ಇವತ್ತು ಹೋಗ್ಬಿಟ್ಟು ಇವತ್ತು ಕೂಲಿಗೆ ಕೆಲ್ಸಕ್ಕೆ ಹೋದ್ರೆ ನಾಳೆ ದುಡ್ಡು ಬೇಕು ನನಗೆ ಖರ್ಚಿಗೆ, ಆ ರೀತಿ ಯಾವ ಕೆಲಸ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಇದೊಂಥರ ಬ್ಯಾಂಕಲ್ಲಿ ದುಡ್ಡಿದ್ದಂಗೆ, ATM ಇದ್ದಂಗೆ ಇದೆಲ್ಲ. ಯಾವತ್ತನ ಮಾರಿದ್ರು ನಿಮ್ಗೆ ದುಡ್ಡೇ ಅದು. ಅದನ್ನು ನಾವು ಕರೆಕ್ಟಾಗಿ ಅಳವಡಿಸ್ಕೊಂಡ್ ಮಾಡಬೇಕು. ಆದರೆ ನಾವು ಥಿಂಕ್ ಮಾಡ್ಕೊಂಡು ಯಾವ ರೀತಿ ಮಾಡಿದ್ರೆ ನಮ್ಗೆ ಯಾವ ರೀತಿ ಬರುತ್ತೆ ಅಂದ್ರೆ ಪ್ಲಾನಿಂಗ್ ಇರ್ಬೇಕು ಸರ್. ಸುಮ್ಮನೆ ನಾನು ಕುರಿ ಸಾಕಾಣಿಕೆ ಮಾಡಿದ್ರೆ ನನಗೆ ಆಗ್ಲಿಲ್ಲಪ್ಪ ನಾಳೆ ತಾನು ಮಾರಾಕ್ಬಿಡ್ತೀನಿ, ಆ ಪ್ಲಾನಿಂಗ್ ಬರಬಾರ್ದು. ನಿಮ್ಮ ಪ್ಲಾನಿಂಗ್ ಅವ್ರು ಫಿಕ್ಸ್ ಆಗಿರ್ಬೇಕು. ನೀವು ನಾನು ಸಾಕಾಣಿಕೆ ಹಿಂಗೆ ಮಾಡ್ತೀನಿ, ನೀವು ಸ್ಟಡಿಯಾಗಿ ನೀವು ನಿಂತ್ರಿ ಅಂತ ಅಂದಾಗ ನಿಮ್ಗೊಂದು ಪ್ರಮಾಣ ಚೆನ್ನಾಗಿ ಸಿಗುತ್ತೆ ನಿಮಗೆ. ನೀವು ಅದ್ಬಿಟ್ಟು ನಮ್ಮ ಜನ ಏನು ಮಾಡ್ತಾರೆ ಅಂದರೆ, ಇವತ್ತು ದುಡ್ಡಿಲ್ಲಪ್ಪ ಬೆಳಗ್ಗೆ ಮಾರಾಕ್ಬೇಕು ಅಂದ್ರೆ ಎಷ್ಟು ಕಾರ ಹೋಗ್ಲಿ, ಅದು ಯಾವ ಬ್ರೀಡರ್ ಆಗಿರ್ಬೋದು, ಎಷ್ಟು ಕಾರ ಸೇಲ್ ಮಾಡೋಣ ಮಾಡ್ತಾರೆ. ಆ ರೀತಿ ಮಾಡಕ್ಕೆ ಹೋದಾಗ ಬ್ರೀಡು ಬೆಲೆ ಕಳ್ಕೊಳ್ಳುತ್ತೆ, ನಿಮ್ಗೆ ಮಾರ್ಕೆಟಿಂಗ್ ಸಿಗಲ್ಲ. ಎಷ್ಟು ಕಾರ ಹೋಗಿ ಸಿಗ್ತದೆ ಬಿಡು ಅಂತ ಒಂದ್ ಮಾಡ್ತಾರೆ. ಅದ್ರದ್ದು ಒಂದು ಬೆಲೆ ಇರುತ್ತಲ್ಲ, ಬೆಲೆ ಕಳಿಬಾರ್ದು ಯಾವತ್ತು ನಾವು. ಈ ಡಾರ್ಪರ್ ಅಂತ ಹೋದಾಗ ನೀವು ಚೆನ್ನಾಗಿ ಸಾಕೆ ಮಾಡಬೇಕು. ಅದ ನೀವು ನಾಟಿ ಕುರಿ ಲೆವೆಲಲ್ಲಿ ಮಾರ್ತೀನಿ ಅಂತ ಹೋದಾಗ ಅದು ಕಾಣೋದು ನಾಟಿ ಕುರಿ ಕಂಡಂಗೆ ಕಾಣ್ತಾ ಇರುತ್ತೆ. ನಿಮ್ಗೆ ಕ್ರಾಸ್ ಮಾಡಿಸಿದಾಗ ತೂಕ ಜಾಸ್ತಿ ಬರುತ್ತೆ. ನೀವು ಯಾವತ್ತೇ ಆದ್ರೂ ಅಷ್ಟೇ ಹಳದಿ ತೂಗಿ ನೀವೇನೇ ಮಾಡೋದಾದ್ರು ಹಳದಿ ತೂಗೆ ಮಾಡಬೇಕು ಅಂತ ಇದಿರೋದ್ರಿಂದ ಹಳದಿ ತೂಗೆ ಮಾಡಬೇಕು. ಯಾಕಂದ್ರೆ ಡಾರ್ಪರು ಈ ಸ್ಪಂಜು ಇಷ್ಟಪ್ಪನೇ ಇರುತ್ತೆ, ಕಲ್ಲು ಇಷ್ಟಪ್ಪನೇ ಇರುತ್ತೆ, ಎರಡು ತೂಕ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದೇ ಜಾಸ್ತಿ ತೂಕ ಬರುತ್ತೆ. ಸ್ಪಂಜು ತೂಕ ಕಲ್ಲು ತೂಕ ಎರಡು ಒಂದೇ ತೂಕ ಮಾಡಬಾರ್ದು. ನೀವು ಎರಡು ನೀವು ಯಾವತ್ತೇ ಕೊಟ್ಟರು ತೂಕದ ಲೆವೆಲ್ ನೀವು ಚೆಕ್ ಮಾಡ್ಕೊಂಡು ಮಾಡ್ತಾ ಇದೀನಿ ಅಂತ ಅಂದಾಗ ನಿಮಗೆ ನಿಮ್ಮ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಸಾಕಾಣಿಕೆಯಲ್ಲೇ ಕುರಿಗಳಿದು ಫ್ಯಾಟ್ಲೆಸ್ ಮಟನ್ ಬರುತ್ತೆ ಸರ್. ಮಟನ್ ಅಲ್ಟಿಮೇಟ್ ಆಗಿರುತ್ತೆ, ಅಂದರೆ ಚೆನ್ನಾಗಿರುತ್ತೆ. ಜಾಸ್ತಿ ರೆಡ್ ಮೀಟ್ ಇರುತ್ತೆ ಇದರಲ್ಲಿ. ರೆಡ್ ಮಟನ್ ಬರೋದ್ರಿಂದ ಮಟನ್ ಚೆನ್ನಾಗಿರುತ್ತೆ, ಫ್ಯಾಟ್ಲೆಸ್ ಮಟನ್ ಇದು. ಆದ್ದರಿಂದ ನೀವು ಏನಾಗುತ್ತೆ ಅಂತಂದರೆ ತೂಕ ಜಾಸ್ತಿ ಬರುತ್ತೆ ಮರಿ ಇದು. ನಾರ್ಮಲ್ ಮರಿ ಹಂಗೆ ತೂಕ ವೆಯ್ಟ್ ಕಮ್ಮಿ ಬರಲ್ಲ. ನೀವು ಎತ್ತಿ ಇದು ಮಾಡಿದ್ರೆ ನಿಮ್ಗೆ ಒಂದು ವೆಯ್ಟ್ ಗೊತ್ತಾಗ್ಬಿಡುತ್ತೆ ಎಷ್ಟು ಮರಿ ಎಷ್ಟು ತೂಕ ಬರ್ತವೆ ಅಂತ. ಡಾರ್ಪರಲ್ಲಿ ನೀವು ಕ್ರಾಸ್ ಮಾಡ್ಸ್ಕೊಂಡು ಮಾಡ್ತಾ ಇದೀನಿ ಅಂದರೆ ನೀವು ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಅನುಭವ, ನಿಮಗೆ ಒಂದು 6 ತಿಂಗಳ ರಿಸಲ್ಟ್ ಸಿಗ್ಬಿಡ್ತದೆ ನಿಮಗೆ. ಒಂದು ಮರಿ ಬಂದಾಗ 6 ತಿಂಗಳು ಸಿಗುತ್ತೆ. ಹುಟ್ಟಿದ ಮರಿ ವೆಯ್ಟ್ ಚೆಕ್ ಮಾಡಿದ್ರೆ ನಿಮ್ಗೆ ಒಂದು 70% ನಿಮ್ಗೆ ಅನುಭವ ಬರುತ್ತೆ ಹುಟ್ಟಿದ ಮರಿ ಚೆಕ್ ಮಾಡಿದ್ರೇ. ನಮ್ಮ ನಾಟಿ ಮರಿ 2, 2.25 ಕೆಜಿ ಮರಿ ಬರ್ತೈತೆ ಅಂದರೆ 1.5 ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ. ಡಾರ್ಪರ್ ಮಿನಿಮಮ್ 3 ಕೆಜಿ 700, 3-4 ಕೆಜಿ ಗಂಟ ಮರಿ ಬರ್ತವೆ. ಹುಟ್ಟ ಮರಿನ 1.5ರಿಂದ 1.75 ಕೆಜಿ ಇನ್ಕ್ರೀಸ್ ಮರಿ ಬರ್ತವೆ ಅಂತ ನೀವು ಚೆಕ್ ಮಾಡ್ಬೇಕು ಎಷ್ಟು ಬರ್ಬೋದು ತೂಕ ಫ್ಯೂಚರಲ್ಲಿ ಅಂತ ಅಂದ್ಬಿಟ್ಟು. ಈಗ ನಮ್ಮ ಜನ 3 ಕೆಜಿ ತೂಕ ಬರೋ ಏನೋ ಸಿಕ್ಕಾಪಟ್ಟೆ ತೂಕ ಬರ್ತು ಅಂತಾರೆ. ಡಾರ್ಪರ್ 5 ಕೆಜಿ, 5.5, 6 ಕೆಜಿ ಗಂಟ ಮರಿ ಬರ್ತವೆ ಸಿಂಗಲ್ ಕಿಡ್. ಸರ್ ಈಗ ನೀವು ನೋಡ್ಬೋದು ಮೇವಿನ ಪ್ರಮಾಣ ಹೆಂಗೆ ಕೊಡ್ತೀವಿ ಅಂತ ಅಂದರೆ ನಾನು ಒನ್ ಟೈಮ್ ಸೈಲೇಜ್ ಕೊಡ್ತೀನಿ ಸರ್. ಅಂದರೆ ನಾನು ನ್ಯಾಚುರಲ್ ನಾನು ನನ್ನ ಹತ್ರ ಮಾಡ್ಕೊಂಡು ಸೈಲೇಜ್ ನಾನು ಯೂಸ್ ಮಾಡೋದು. ಆ ಸೈಲೇಜ್ ನಾನು ಬೆಳಗ್ಗೆ ಟೈಮ್ ಸೈಲೇಜ್ ಕೊಟ್ಟು ಸೈಲೇಜ್ ಫಿಲ್ ಮಾಡಿಸ್ತೀನಿ ಸರ್. ಅಂದರೆ ಒನ್ ಟೈಮ್ ಸೈಲೇಜ್ ಕೊಡ್ತೀನಿ. ಎರಡನೇ ಟೈಮ್ ನೀವು ನೋಡ್ಬೋದು ರಾಗಿ ಹುಲ್ಲು ಅಂದರೆ ವಾರಕ್ಕೆ ಒಂದು ಸಲ ತಿನ್ಕೊಂಡು ಖಾಲಿ ಆದರೆ ಮಾತ್ರ ನಾನು ಫಿಲ್ ಮಾಡ್ತೀನಿ. ಇದಕ್ಕೆಲ್ಲ ಫಿಲ್ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಅವು ಬೇಕಾದ್ರೆ ತಿಂತ ಇಲ್ಲ ಹಂಗೆ ಬಿಡ್ತಾವೆ, ಅದೇನು ವೇಸ್ಟ್ ಆಗಲ್ಲ, ಡೈಲಿ ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ ಇದು. ಈಗ ಒನ್ ಟೈಮ್ ಸೈಲೇಜು ರಾಗಿ ಕಡೆ ಆಟೋಮೆಟಿಕ್ ಇರುತ್ತೆ, ಅದೇ ತಿನ್ಕೊಳ್ಳುತ್ತೆ. ಮತ್ತೆ 6:30 7 ಗಂಟೆ ಹಂಗೆ ನಾವೇನು ಮಾಡ್ತೀವಿ, ಗ್ರೀನರಿ ಹಸಿ ಮೇವು ಕೊಟ್ಬಿಡ್ತೀವಿ. ಈಗ ಸೂಪರ್ ನೇಪಿಯರ್ ಆಗ್ಬೋದು, ಎಡ್ಲೂಸರ್ ಆಗ್ಬೋದು, ಏನೇ ನಿಮ್ಮಲ್ಲಿ ಏನು ಅವೈಲೇಬಲ್ ಇದೆ ಅಂಥದ್ರಲ್ಲಿ ನೀವು ಅವೆಲ್ಲ ಅಕ್ಸೆ ಆಗ್ಬೋದು, ಅವೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಒಂದು ಮೇವು ಕಟ್ ಮಾಡ್ಬಿಟ್ಟು ಸಾಯಂಕಾಲ ಟೈಮ್ ಹಸಿ ಮೇವು ಕೊಟ್ಬಿಡ್ತೀವಿ. ನಾವು ಹಸಿ ಮೇವಿಗೆ ಏನು ಮಾಡ್ತೀನಿ ಅಂದರೆ 50% ಹಿಂಡಿ ಅದಕ್ಕೆ ಆ್ಯಡ್ ಮಾಡ್ತೀನಿ. ಈಗ ನನ್ನಲ್ಲಿ ಏನು ಹಿಂಡಿ ಕುರಿಗಳು ಕೊಡ್ತಾ ಇದ್ದೀನಿ ಯಾರೋ 50% ಮೇವು ಜೊತೆಲೆ ಬೆರೆಸ್ಬಿಡ್ತೀನಿ ನಾನು. ರಾ ಮೆಟೀರಿಯಲ್ಸ್ ಅಂದರೆ ಈಗ ಕಾಳಿರುತ್ತಲ್ಲ ಅದು ಹಂಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಮೇವು ಜೊತೆ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತೀನಿ. ಯಾಕಂದ್ರೆ ಮೇವು ಚೆನ್ನಾಗಿ ತಿನ್ನುತ್ತೆ, ವಿತ್ ಫೀಡು ನೀಟಾಗಿ ಹೋಗುತ್ತೆ ಒಳಗಡೆ, ಎರಡು ವೇಸ್ಟ್ ಆಗಲ್ಲ ನನಗೆ. ಈಗ ನಂಗೆ ಮೇನ್ ಮೇವು ಚೆನ್ನಾಗಿ ತಿನ್ನಬೇಕು ಅಂತಂದ್ರೆ ನಾವು ಆಲ್ಟರ್ನೇಟ್ ಏನಾದ್ರು ಹುಡುಕಬೇಕು. ಯಾಕೆಂದ್ರೆ ಅದು ತಿನ್ನುತ್ತಾ ಬಿಡುತ್ತೋ ಅದು ಹಂಗೆ ಹಾಕ್ಬಿಟ್ರೆ ಎತ್ತಾಕ್ಬಿಟ್ರೆ ಅದು ಕೆಲಸ ಆಗಲ್ಲ ನಮ್ಗೆ. ಅದು ಪರ್ಟಿಕ್ಯುಲರ್ ಮೇವು ತಿನ್ನಲೇಬೇಕು ಅಂತ ನಾವು ಕಾನ್ಸೆಪ್ಟ್ ಮಾಡಿದಾಗ ಅದು ರುಚಿ ಬೇಕು. ಅದಕ್ಕೆ ಡೈಲಿ ಒಂದೇ ಮೇವು ತಿಂತಾ ಇದ್ರೆ ಒಂದು ಸ್ವಲ್ಪ ಇದು ಮಾಡುತ್ತೆ ಕುರಿ. ಅದ್ರ ಜೊತೆ ಫೀಡ್ ಮಿಕ್ಸ್ ಮಾಡಿಕೊಟ್ಟಂಥ ಕಾರಣಕ್ಕೆ ನೀವು ಚೆನ್ನಾಗಿ ತಿನ್ನುತ್ತಾಗ ಇನ್ನೂ ಹೊಟ್ಟೆ ತುಂಬ ತಿನ್ನುತ್ತೆ, ಎಷ್ಟು ಬೇಕಷ್ಟು ತಿಂದು ಮಲ್ಕೊಳ್ಳುತ್ತೆ. ಎಕ್ಸ್ಟ್ರಾ ಮತ್ತೆ ಫೀಡ್ ಆ್ಯಡ್ ಮಾಡ್ಬೋದು ನೀವು, ಬೇಕಾದ್ರೆ ಎಕ್ಸ್ಟ್ರಾ ಕೊಡ್ತೀನಿ, ಎಕ್ಸ್ಟ್ರಾ ಬೇಕಾದ್ರೆ ಹಾಕೊಳ್ಳಿ, ಏನೋ ಮಾಡ್ಬೋದು. ನಾವೇನು ಮಾಡ್ತೀವಿ ಅಂದರೆ ಎಲ್ಲವಕ್ಕೂ ಅಷ್ಟೇ, ಆ ಕುರಿ ಪ್ರಮಾಣದಲ್ಲಿ ಈಗ ಡಾರ್ಪರ್ಗೆ ಒಂದು ಪ್ರಮಾಣ ಫೀಡ್ ಮೇಂಟೈನ್ ಮಾಡಿಸ್ತೀನಿ. ಯಾಕೆಂದ್ರೆ ನಾವು ಬಾಡಿ ಲೈನ್ಗೆ ಈಗ ಒಂದು 100 ಕೆಜಿ ಕುರಿ ಇದೆ ಅಂತ ಹೋದಾಗ ನೀವು ಆ ಕುರಿ ತಕ್ಕನಾದ ಒಂದು ಸ್ವಲ್ಪ ಫೀಡ್ ಮೇಂಟೈನ್ ಮಾಡಬೇಕು. ಈಗ 20 ಕೆಜಿ ಇರೋ ಕುರಿಗೂ ಅಷ್ಟೇ, 100 ಕೆಜಿ ಇರೋ ಕುರಿಗೂ ಅಷ್ಟೇ ಕೊಟ್ಟಾಗ ಬಾಡಿಗೆ ಸಾಕಾಗಲ್ಲ ಅದಕ್ಕೆ ಫೀಡು. ಅದೆಲ್ಲ ಮಾಡ್ತೀನಿ ಅಂತಂದಾಗ ಅವ್ರ ಅವರೇಜ್ ಎಷ್ಟು ಬಾಡಿ ತೂಕ ಇದಾವೆ ಅಂತ ಒಂದು ಲಿಮಿಟೆಡ್ ಎಲ್ಲ ನೀವು ಫೀಡ್ ಕೊಡ್ಕೊಂಡು ಪಟ ಮಾಡ್ಬೇಕು ಫೀಡ್ಗಳೆಲ್ಲ. ನೀವು ಆ ಥರ ಮಾಡ್ಕೊಂಬಂದಾಗ ಎರಡು ಚೆನ್ನಾಗಿ ಕಾಣುತ್ತೆ ನಿಮ್ಗೆ. ಈಗ 20 ಕೆಜಿದ್ಕೂ ಒಂದು ಅರ್ಧ ಕೆಜಿ ಫೀಡ್ ಕೊಡ್ತೀರಾ, 50 ಕೆಜಿದ್ಗೂ ಅರ್ಧ ಕೆಜಿ ಫೀಡ್ ಕೊಡ್ತೀರಾ ಅಂತ 100 ಕೆಜಿದು ಅಷ್ಟೇ ಫೀಡ್ ಕೊಡ್ತೀರಾ ಅಂತ ಹೋದಾಗ ನಿಮಗೆ ಟ್ಯಾಲಿ ಸಿಗಲ್ಲ. ಯಾಕಂದ್ರೆ ಕುರಿಗಳು ಮೇಂಟೆನೆನ್ಸ್ ಇರಲ್ಲ, ಬಾಡಿ ತಕ್ಕನಾಗೆ ಫೀಡ್ ಮೇಂಟೈನ್ ಮಾಡ್ಬೇಕು ನೀವು ಯಾವತ್ತು. ಹಂಗೆ ಮಾಡಿದಂಥ ಕಾಲಕ್ಕೆ ಕುರಿ ವೀಕ್ ಆಗಲ್ಲ ನಿಮ್ಗೆ. ಮೇಯ್ನು ನೀಟಾಗಿ ಮರಿ ಹಾಕುತ್ತೆ, ಮರಿ ಬರ್ತಾವೆ ನಮಗೆ ಸರ್. ಈಗ ಕೆಲವರು ಬಕೆಟಲ್ಲೂ ನಾವು ನೀರು ಇಡ್ಬೋದು, ಯಾಕಂದ್ರೆ ಡೈರೆಕ್ಟ್ ಈಗ ಎತ್ಕೊಂಬಂದು ಎತ್ಕೊಂಡ್ ಸಂದು ಇಡಕ್ಕಲ್ಲ. ಅವ್ನು ನೋಡಿ, ನಾವು ನಲ್ಲಿ ಫಿಟ್ಟಿಂಗ್ ಮಾಡ್ಸಿದ್ದೀನಿ, ಡ್ರಿಂಕರ್ ಇಟ್ಟಿದ್ದೀನಿ. ಈಗ ಅವೇ ಡ್ರಿಂಕರ್ ಅಂದ್ರೆ ಅವಾಗ ಎಷ್ಟು ಬೇಕಷ್ಟು ನೀರು ಕುಡಿದ್ರೆ ಡೈಲಿ 2 ಟೈಮ್ ಕ್ಲೀನ್ ಮಾಡ್ಬಿಡ್ತೀವಿ ಡ್ರಿಂಕರ್ನು ನಾವು. ಆಗಾಗ ವಾಶ್ ಮಾಡ್ಬಿಟ್ಟು ಈಗ ನೋಡಿ ಅದರಲ್ಲಿ ಅದು ಎಲ್ಲೋ ಕಲರ್ ಇದ್ರೆ ಟಚ್ ಮಾಡೋ ನೀರು ಆಟೋಮೆಟಿಕ್ ಆಗಿ ಅದೇ ಬರುತ್ತೆ, ಫೀಡ್ ಮಾಡ್ಕೊ ಹೋಗುತ್ತೆ. ಡೈರೆಕ್ಟ್ ಟ್ಯಾಂಕಿನ ಕಲೆಕ್ಷನ್ ಇದೆ ಅದು. ಈಗ ನಾವು ನೀರಿಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಬೆಳಗ್ಗೆ ಸಾಯಂಕಾಲ 2 ಟೈಮ್ ಕ್ಲೀನ್ ಮಾಡಬೇಕು ಒಟ್ಟಿನಲ್ಲಿ. ಯಾಕೆಂದ್ರೆ ಅದು ಕೆಲವು ಗಲೀಜು ಇರ್ತದೆ ಅದ್ರೊಳಗೆ, ಏನೋ ಗಲೀಜು ಬಿದ್ದುಬಿಟ್ಟಿರುತ್ತೆ, ಇಲ್ಲ ಎಲ್ಲ ಕುಡ್ದು ಕುಡ್ದು ಒಂದು ಸ್ವಲ್ಪ ಗಲೀಜಾಗಿರುತ್ತೆ ಅದ್ರೊಳಗಡೆ, ಮೇವೆಲ್ಲ ಬಿದ್ದಿರುತ್ತೆ. ಆಗ ಕ್ಲೀನ್ ಮಾಡ್ತಾ ಇರ್ಬೇಕು ನೀರಿಂದು. ಹಂಗಿದ್ದಾಗ ಕ್ಲೀನ್ ಆಗಿದ್ದಾಗ ಕುರಿನೂ ಚೆನ್ನಾಗಿ ನೀರು ಕುಡಿಯುತ್ತೆ. ಕುರಿಗೆ ಯಾವುದೇ ಪ್ರಾಣಿಗಾರು ಅಷ್ಟೇ ನೀರು ಎಷ್ಟು ಕುಡಿಯುತ್ತೆ ಅಷ್ಟು ಒಳ್ಳೇದು ಸರ್. ಅಂದ್ರೆ ನಾವೇ ಎಕ್ಸ್ಟ್ರಾ ಕುಡ್ಸೋಕೆ ಹೋಗ್ಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಹಿಂಡಿ ಕಲಸ್ಬಿಟ್ಟು ನೀರು ಊದ್ಬಿಟ್ಟು ಅಪ್ಪರ ನೀರು ಕುಡಿಸ್ಬಿಡ್ತಾರೆ, ಅವೆಲ್ಲ ಮಾಡ್ಬಾರ್ದು. ಅದಕ್ಕೆ ಎಷ್ಟು ಬೇಕು ನ್ಯಾಚುರಲ್ ನೀರು, ಅದು ಬಾಯಾರಿಕೆ ಆದಾಗ ಎಷ್ಟು ಬೇಕಷ್ಟು ನೀರು ಕುಡ್ದೇ ಕುಡಿಯುತ್ತೆ, ನಾವೇನು ಕುಡಿತೀವಿ ಅದೇ ಥರ ಕುರಿಲ್ವೇ. ಲಿವರ್ ಕ್ಯಾಲ್ಸಿಯಂ ಹೆಂಗೆ ಆ್ಯಡ್ ಮಾಡೋದು ಅಂದರೆ ಫೀಡ್ ಕೊಡ್ತಿರಲ್ಲ ಸರ್, ಫೀಡ್ಗೆ ಮಿಕ್ಸ್ ಮಾಡ್ಬೇಕು. ಯಾಕಂದ್ರೆ ಪರ್ಟಿಕ್ಯುಲರ್ ಕೆಲವರು 5-10 ಕುರಿ ಇದ್ರೆ ಬಾಯಿಗೆ ಹಾಕ್ಬಿಡ್ತೀನಿ ನಾನು ಸಿರಂಜಲಿ ಅಂತ ಅದು ಹೇಳ್ತಾರೆ. ಈಗ ನಮ್ಮ 100, 100, 120, 150, 200 ಕುರಿ ಇದಾವೆ ಅಂತ ಅನ್ಕೊಂಡಾಗ ನಾವು ಕೂಡ ಫೀಡಲ್ಲಿ ಮಿಕ್ಸ್ ಮಾಡ್ಕೊಟ್ರೆ ನಿಮ್ಗೆ ಪ್ರಾಬ್ಲಮ್ ಇಲ್ಲ ಸರ್. ಒಟ್ಟಿನಲ್ಲಿ ಅದು ಒಳಗಡೆ ಹೋಗ್ಬೇಕು, ಅದು ಹೊಟ್ಟೆ ಒಳಗಡೆ ಸೇರ್ಕಂದ್ರೆ ನಿಮ್ಗೆ ಅಲ್ಲಿ ಆ್ಯಡ್ ಆಗಿರುತ್ತೆ. ಅದು ಪರ್ಟಿಕ್ಯುಲರ್ ಬಾಯಿಗೆ ಕೊಡಬೇಕು ಅಂತ ಏನಿಲ್ಲ. ನೀವೇನಪ್ಪ ಫೀಡ್ ಜೊತೆ ಮಿಕ್ಸ್ ಮಾಡ್ಬಿಟ್ಟು ನೀಟಾಗಿ ಎಲ್ಲನೂ ಎಲ್ಲಕ್ಕೂ ಸಂಪ್ರಮಾಣವಾಗಿ ಎಷ್ಟೆಷ್ಟು ಹಾಕ್ತೀರಾ ಅಷ್ಟು ಹಾಕೋ ಹೋದ್ರೆ ನೀವು ಅದಕ್ಕೆ ಆ್ಯಡ್ ಆಗಿರುತ್ತೆ ಸರ್ ನಿಮಗೆ. ಆಮೇಲೆ ನೀವು ಮಿನ್ಲರ್ ಮಿಕ್ಚರ್ ಏನು ಮಾಡ್ತೀರಾ ಅಂತ ಅಂದರೆ, ಮಿನ್ಲರ್ ಬರುತ್ತಲ್ಲ ಸರ್, ಖನಿಜ ಇದು ಬರುತ್ತಲ್ಲ ಅದು, ಅದ ನೀವು ಹಿಂಡಿ ಜೊತೆಲಾರು ಕೊಡ್ಬೋದು, ಇಲ್ಲ ಸೈಲೇಜ್ ಏನಾರು ಕೊಡ್ತಾ ಇರ್ತೀರಾ ಸೈಲೇಜ್ಗೂ ಮಿಕ್ಸ್ ಮಾಡಿ ಕೊಡ್ಬೋದು ಸರ್. ಎರಡು ಬರುತ್ತೆ, ಸೈಲೇಜ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಸರ್ ಅದು. ನಮ್ಮಲ್ಲಿ ಹುಟ್ಟಿದ ಬ್ಲಡ್ ಲೈನ್ ಚೇಂಜ್ ಮಾಡಬೇಕು ಅಂದರೆ ಡಿಫ್ರೆಂಟ್ ಬ್ಲಡ್ ಲೈನ್ ತಂದು ನಾವು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನೋಡಿ, ಅದರಿಂದ ನೋಡಿ 2 ಬ್ಲಡ್ ಲೈನ್ಗೆ 2 ಸಪ್ರೇಟ್ ತಂದೆ ಕೊಟ್ಟರು ಅಂತ ಡಿಫ್ರೆಂಟ್ ಬ್ಲಡ್ ಲೈನ್ 2 ಮೇಲ್ ತಂದಿದ್ದೀನಿ ನಾನು. ಆ ಮೇಲ್ಗಳು ಇಲ್ಲಿದೆ ನೋಡಿ ಇವು. ಈಗ ನೆಕ್ಸ್ಟ್ ಬ್ರೀಡಿಂಗ್ ಅವು ಮೇಂಟೈನ್ ಮಾಡ್ತಾ ಇರೋ ಸರ್. ಅಂದರೆ ನಾನು ಡೆವಲಪ್ ಮಾಡೋಕ್ಕೆ ಅಂತ ನೆಕ್ಸ್ಟ್ ಬ್ರೀಡಿಂಗ್ ರೆಡಿ ಮಾಡ್ತಾ ಇದೀವಿ ಇವು. ಅಂದರೆ ಡಿಫ್ರೆಂಟ್ ಬ್ಲಡ್ ಲೈನ್ ಅಂದರೆ ಈಗ ನೋಡಿ ಅಲ್ಲಿ ಈಗ ಅದ್ರ ಹುಟ್ಟಿರೋಂಥ ಮರಿಗಳಿದಾವಲ್ಲ ಸರ್, ನಿಮಗೆ ಕಾಣ್ತಾ ಇರ್ಬೋದು ಅಲ್ಲಿ. ಆ ಮರಿಗಳಲ್ಲಿ ನೆಕ್ಸ್ಟ್ಗೆ ಈ ಟಗರುಗಳಲ್ಲಿ ಮೀಟ್ ಕ್ರಾಸ್ ಮಾಡಿಸೋ ಇದರಲ್ಲಿ ನಾನು ಮಾಡ್ಕೊಳ್ಳೋದಕ್ಕೆ 2 ಮೇಲ್ ತಂದು ಈಗ separate blood line. Sir vaccine ಅಂದರೆ ಈಗ ನಾವು ಕಾಯಿಲೆ ಬರ್ದಂಗೆ ಅವಾಯ್ಡ್ ಮಾಡ್ಬೇಕಾದ್ರೆ ಮೇನ್ ವ್ಯಾಕ್ಸಿನ್ಗಳು ಮಾಡ್ಕೋಬೇಕು. ವರ್ಷಕ್ಕೆ 2 ಸಲ ವ್ಯಾಕ್ಸಿನ್ ಮಾಡ್ಬೇಕು ಅಂತ ಬರುತ್ತೆ. PPR, ET, HS ಅಂತ 3 ಮೇನ್ ಮಾಡಲೇಬೇಕು. ಕಾಯಿಲೆ ಇರಲಿ ಇಲ್ದೋಲೆ ಅವು 3 ಮಾಡ್ಕೊಂಬಂದ್ರೆ ನೀವು ಫ್ಯೂಚರಲ್ಲಿ ಬರಲ್ಲ ಕಾಯಿಲೆ ಅಂತ ಒಂದು 80-90% ನಾವು ಟಾರ್ಗೆಟ್ ಇಟ್ಕೋಬೋದು. ಅದರಲ್ಲೂ ಮೀರು ಬರ್ತಾ ಇದ್ದಾವೆ ಅಂತ ಅಂದರೆ ನಿಮ್ಮ ಲೋಕಲ್ ಏರಿಯಾದಲ್ಲಿ ಒಂದೊಂದು ಕಾಯಿಲೆ ಇರುತ್ತೆ ಸರ್. ಕೆಲವು ಬ್ಲೂಟನ್ ಇರುತ್ತೆ, ಕೆಲವು HS ಇರುತ್ತೆ, ಕೆಲವು ಫಾಕ್ಸ್ ಬಂದಿರುತ್ತೆ. ಆದರೆ ನಾವೇನು ಮಾಡೋಕೆ ನಮ್ಮ ಲೋಕಲ್ ಡಾಕ್ಟರ್ ಅಡ್ವೈಸ್ ತಗೋಬೇಕು. ಅವರಿಗೆ ಅಲ್ಲಿ ಇದು ಹೊರಗಡೆಯಿಂದ ಸರ್ವೇಲಿ ಗೊತ್ತಾಗಿರುತ್ತೆ ನಮ್ಮ ತಾಲೂಕಲ್ಲಿ ನಮ್ಮ ಡಿಸ್ಟಿಕಲ್ಲಿ ಯಾವ್ಯಾವ ಕಾಯಿಲೆ ಜಾಸ್ತಿ ಹರಡಿದೆ ಅಂದ್ಬಿಟ್ಟು ಅದಕ್ಕೆ ವ್ಯಾಕ್ಸಿನ್ ಬಂದಿರುತ್ತೆ ಅವ್ರ ಹತ್ರ. ಅದು ಅಬ್ಸರ್ವ್ ಮಾಡಿಸ್ಬಿಟ್ಟು ಅವ್ರು ಕೇಳ್ಕೊಂಡು ಈ ವ್ಯಾಕ್ಸಿನ್ ಇದೆ ಅಂದರೆ ಅವ್ರು ಫಸ್ಟ್ ಅಪ್ಡೇಟ್ ಕೊಟ್ಟಿರ್ತಾರೆ. ಈಗ ಎಲ್ಲಿ ಕಾಣಿಸ್ಕೊಳ್ತಾ ಇದೆ ಬರ್ದೋದು ಏರಿಯಾಗಳಿಗೆಲ್ಲ ಅಪ್ಡೇಟ್ ಮಾಡ್ಬಿಟ್ಟಿರ್ತಾರೆ, ನೀವು ವ್ಯಾಕ್ಸಿನ್ ಸ್ಟಾರ್ಟ್ ಮಾಡ್ಬಿಡಿ ಅಂತ. ಆ ವ್ಯಾಕ್ಸಿನಲ್ಲಿ ನೀವು ಅಪ್ಡೇಟ್ ವ್ಯಾಕ್ಸಿನ್ ಮಾಡಿಸ್ಕೊಂಡು ಹೋದ್ರಿ ಕರೆಕ್ಟಾಗಿ ಅಂದರೆ ನಿಮ್ಗೆ ಯಾವ ಡಿಸೀಸು ಬರಲ್ಲ. ಈಗ ನನ್ನ ಕುರಿ ಒಳಗಡೆ ಇದೆಯಪ್ಪ ಇದು ಕಾಯಿಲೆ ಬರಲ್ಲ ಅಂತಲ್ಲ, ಕಾಯಿಲೆ ಬರುತ್ತೆ, ಇದಕ್ಕೊಂದು 20% ಚಾನ್ಸಸ್ ಇರುತ್ತೆ ಬರುತ್ತೆ ಅನ್ನೋದಕ್ಕೆ. ಯಾಕೆಂದ್ರೆ ವಿಸಿಟರ್ಸ್ ಬರ್ತಾ ಇರ್ತಾರೆ, ಈಗ ನಾವೆಲ್ಲ ಹೊರಗಡೆ ಹೋಗಿ ಬರ್ತಾ ಇರ್ತೀವಿ, ಈಗ ಅಕ್ಕಪಕ್ಕ ದನ ಕರುಗಳು ಓಡಾಡ್ತಾ ಇರ್ತವೆ, ಅವರಿಂದ ಸಿಂಪ್ಟಮ್ಸ್ ಹತ್ಕೋಬೋದು. ಕೆಲವು ಗಾಳಿಲಿ ಬರುವಂಥ ಕಾಯಿಲೆಗಳು ಇದಾವೆ, ಓಡಾಡ್ಬೇಕಾದ್ರೆ ಗಾಳಿಲಿ ಇಲ್ಲ ಆ ಕಡೆಯಿಂದ ಹೋಗ್ಬೇಕಾದ್ರೆ ಅವ್ರ ನೆಕ್ ಸೀನ್ ಇರ್ಬೋದು, ಏನಾರಲ್ಲ ಒಂದು ಬಂದಿರ್ತಿಲ್ಲ, ತೋಟದ ಹತ್ರ ಮೇವು ಕುಯ್ಯಕ್ಕೆ ಹೋಗಿರ್ತೀರ, ಅಲ್ಲಿ ಯಾವ್ದಾದ್ರು ಬಂದು ಮೇದಿರುತ್ತೆ. ಆದರೆ ನೀವೇನು ಮಾಡಬೇಕು ಅಂತಂದರೆ ವ್ಯಾಕ್ಸಿನ್ ಅಪ್ಡೇಟ್ ಮಾಡಿಸ್ಕೋಬೇಕು. ನಮ್ಮ ಲೋಕಲಲ್ಲಿ ಯಾವ್ದು ಕಾಯಿಲೆ ಇದೆ ಅದು ನೀವು ಅಪ್ಡೇಟ್ ವ್ಯಾಕ್ಸಿನ್ ಮಾಡಿಸ್ಕೊಂಡು ಹೋದ್ರೆ ನಿಮ್ಮ ಡಿಸೀಸ್ ಒಂದು 99% ಅವಾಯ್ಡ್ ಆಗುತ್ತೆ. 1% ಬರ್ಬೋದು, ಅದು ಯಾರು ಏನು ಮಾಡೋಕ್ಕಾಗಲ್ಲ ಸರ್. ಅದು 1% ಯಾವುದೇ ಕಾರಣಕ್ಕೆ ಬರ್ಬೋದು. 99% ನಾವು ಅವಾಯ್ಡ್ ಮಾಡೋದು ನಮಗೆ ಭಯ ಇರಲ್ಲ. ಈ ಪಕ್ಕದಲ್ಲಿ ಏನೋ ಕಾಯಿಲೆ ಬಂತಪ್ಪ ನಮಗೆ ಭಯ, ನಾವು ಮೇಂಟೈನ್ ಮಾಡ್ಕೊಂಡು ನಮಗೆ ಭಯ ಇರಲ್ವಲ್ಲ.
ಆ ರೀತಿಯಿಂದ ನಾವು ವ್ಯಾಕ್ಸಿನ್ ಅಪ್ಡೇಟ್ ವ್ಯಾಕ್ಸಿನ್ ಮಾಡಿಸ್ಕೋದ್ರೆ ವ್ಯಾಕ್ಸಿನ್ ಏನು ಜಾಸ್ತಿ ಮೇಂಟೆನೆನ್ಸ್ ಇರಲ್ಲ ಸರ್. ನಮ್ಮವ್ರು ವ್ಯಾಕ್ಸಿನ್ ಅಂದ್ರೆ ಅನ್ಕೊಬಿಡ್ತಾರೆ, ಇಂಜೆಕ್ಷನ್ ಕುರಿ ದಪ್ಪ ಮಾಡ್ತಾರೆ ಅನ್ಕೊಳ್ತಾರೆ. ವ್ಯಾಕ್ಸಿನ್ ಅಂದ್ರೆ ಬೇರೆ ಬರುತ್ತೆ. ಅಂದ್ರೆ ನಾವು ಕರೋನಾಗೆ ಈಗ ವ್ಯಾಕ್ಸಿನ್ ತಂದಲ್ಲ ಸರ್, 3 ಡೋಸ್ ವ್ಯಾಕ್ಸಿನ್ ತಗೊಂಡು ಅದೇನಕ್ಕೆ ಬರಬಾರ್ದು, ಬರಲಿ ಅಂತಲ್ಲ, ಬರಬಾರ್ದು ಅಂತ ವ್ಯಾಕ್ಸಿನ್ ಹಾಕ್ಸಿರ್ತೀವಿ. ಆ ರೀತಿಯಿಂದ ಕುರಿಗಳಿಗೂ ಅಷ್ಟೇ ವ್ಯಾಕ್ಸಿನ್ಗಳು ಮಾಡಿಸ್ಕೊಂಡ್ರೆ ಫ್ಯೂಚರ್ ಬರಬಾರ್ದು ಅಂತ ಅಂದ್ಬಿಟ್ಟು ಇವೆಲ್ಲ ಫ್ರೀಯಾಗೆ ಮಾಡ್ಕೊಡ್ತಾರೆ. ಗೌರ್ಮೆಂಟಿಂದಲೇ ಮಾಡಿ ಅಂತ ಹೇಳಿರೋಂಥದ್ದು. ಗೌರ್ಮೆಂಟಲ್ಲಿ ನೀವು ಕರೆಕ್ಟಾಗಿ ನೋಡ್ಕೊಂಡು ಗೌರ್ಮೆಂಟ್ ಫ್ರೀಯಾಗಿ ಬಂದು ಮಾಡ್ಕೊಟ್ಟು ಹೋಗ್ತಾರೆ ನಿಮಗೆಲ್ಲ. ಅವೆಲ್ಲ ನೀವು ಮಾಡಿಸ್ಕೊತಾ ಹೋದಾಗ ಕುರಿಗಳು ನಿಮ್ಮ ಫ್ಯೂಚರ್ ಕಾಯಿಲೆ ಬರಲ್ಲ ನಿಮಗೆ, ಚೆನ್ನಾಗಿರ್ತವೆ, ನಿಮ್ಗೆ ಆಕ್ಟಿವಿಟೀಸ್ ಚೆನ್ನಾಗಿರುತ್ತೆ. ಬಂದಾಗ ಅನುಭವಿಸೋದ್ಕಿಂತ ಬರೋಕ್ಕಿಂತ ಫಸ್ಟೇ ಮಾಡಿಸ್ಕೊಬಿಟ್ರೆ ನಿಮಗೆ ಪ್ರಾಬ್ಲಮ್ ಇರಲ್ಲ ಅಂತ ನಾನು ಹೇಳ್ತಾ ಇರೋದಷ್ಟೇ. ಡಾರ್ಪರ್ಲಿ ಎರಡು ಥರ ಬರುತ್ತೆ. ಈಗ ನಿಮ್ಮ ಮೈನ್ ನೋಡ್ರೆ ಒಂದು ಪ್ಯೂರ್ ವೈಟು ವೈಟ್ ಹೆಡ್ ಅಂತ ಬರುತ್ತೆ, ಫುಲ್ ವೈಟ್ ಮರಿ ಬರುತ್ತೆ ಅದು. ಅದು ಡಾರ್ಪರೇ. ಡಾರ್ಪರ್ ಬ್ಲ್ಯಾಕ್ ಹೆಡ್ ಬರುತ್ತೆ. ಅವರು ಇನ್ನೊಂದು ಡಾರ್ಪರ್ ಅಂದರೆ ಬ್ಲ್ಯಾಕ್ ಹೆಡ್ ಬರುತ್ತೆ, ಬರೀ ಹೆಡ್ ಮಾತ್ರ ಬ್ಲ್ಯಾಕು, ಮೈ ಫುಲ್ ವೈಟು. ನಮ್ಮ ಲೋಕಲರ್ ಕೆಲವರು ಏನಂಕಂದವ್ರೆ ಅಂದರೆ ಕರಿತಲೆ ಬಂದರೆ ಮಾತ್ರ ಡಾರ್ಪರ್ ಅಂತ ತಿಳ್ಕೊಬಿಟ್ಟಿದ್ದಾರೆ. ಅದು ತಪ್ಪು ಸರ್, ಅಲ್ಲ. ಪ್ಯೂರ್ ವೈಟ್ ಬಂದರು ವೈಟಲ್ಲೂ ಇರೋದು ಡಾರ್ಪರೇ, ಬ್ಲ್ಯಾಕ್ ಹೆಡ್ ಇರೋದು ಡಾರ್ಪರ್. ಡಾರ್ಪರ್ಲಿ ಎರಡು ಕ್ಯಾರೆಕ್ಟರ್ ಇದೆ. ಈಗ ನೀವು ನೋಡ್ಬೋದು ಇಲ್ಲಿರೋಂಥವೆಲ್ಲ ಇವೆಲ್ಲ ಬ್ಲ್ಯಾಕ್ ಹೆಡ್ಗಳು, ಹೆಡ್ ಕಾಣ್ತಾ ಇದು ಡಾರ್ಪರೇ, ಇಲ್ಲಿ ವೈಟ್ ಕಾಣ್ತಾ ಇದ್ವಲ್ಲ ನಿಮಗೆ ಕೆಲವು ಅವು ಡಾರ್ಪರಲ್ಲಿ ಬಂದಿರುವಂಥ ಮರಿಗಳೇ. ಅದರಿಂದ ಎರಡು ಥರ ಮರಿ ಬರುತ್ತೆ. ಈಗ ಮೇನ್ ನಮ್ಮ ಜನ ನೋಡ್ತಾ ಇರೋದು ಏನಪ್ಪ, ಕರಿತಲೆ ಬಂದರೆ ಡಾರ್ಪರ್ ಅಂತಾರೆ. ಕರಿತಲೆ ಬಂದರೆ ಡಾರ್ಪರ್ ಅಲ್ಲ sir, white head black head ಅಂತ ಎರಡೂ ಇದೆ. ಎರಡು ಡಾರ್ಪರ್ಗಳೇ ನಿಮಗೆ, ಎರಡು ಸಮ ಪ್ರಮಾಣವಾಗಿ ತೂಕ ಬರುತ್ತೆ. ತೂಕದಲ್ಲಿ ಎರಡು ವೇರಿಯೇಷನ್ ಇಲ್ಲ, ಸೇಮೇ ತೂಕ, ಕಲರಲ್ಲಿ ಚೇಂಜ್ ಇರುತ್ತೆ ಅಷ್ಟೇ. ಇಲ್ಲೊಂದು ಮರಿ ಇದೆ ನೋಡಿ ಸರ್, ಇದು ಅರೌಂಡ್ ಇದೊಂದು 2-2.75 ತಿಂಗಳು ಮರಿ ಸರ್. ಈಗ ಒಂದು 26ರಿಂದ 27 ಕೆಜಿ ಇದೆ. ಫೀಮೇಲ್ ಇದು, ಮೇಲ್ ಅಲ್ಲ ಫೀಮೇಲ್. ಒಂದು 27 ಕೆಜಿ ಅಂತೂ ಅವರೇಜ್ ಇದೆ ಇದು. ಇನ್ನು ಹಾಲು ಕುಡಿದೆ ಸರ್, ಮಿಲ್ಕಿಂಗಲ್ಲಿದೆ ಇದು. ನಿಮ್ಗೇನಪ್ಪ ಇಲ್ಲೇ ನೋಡ್ಬೋದು ನೀವು, ಅದು 3 ತಿಂಗಳಿಗೆ ಅಷ್ಟು ಬಂದಿದೆ ಅಂದ್ರೆ ತೂಕ ಆಲ್ರೆಡಿ 27 ಕೆಜಿ ಮರಿ ಇದೆ. ನೀವು ಇನ್ನೊಂದು ಅಲ್ಲೊಂದು ಅಬ್ಸರ್ವ್ ಮಾಡ್ಬೋದು. ಇನ್ನು 2 ತಿಂಗಳು ಕಂಪ್ಲೀಟ್ ಆಗಿಲ್ಲ ಸರ್ ಅಲ್ಲಿ ಮಲಗಿರೋ ಅಂತನಿಗೆ. ಇಲ್ಲೊಂದು ಬ್ಲ್ಯಾಕ್ ಹೆಡ್ ಮರಿ ಇದೆ, ತೋರಿಸ್ತೀನಿ ನಿಮ್ಗೆ ಹಿಡಿದ್ಬಿಟ್ಟು. ವಿತ್ ಡೇಟ್ ಆಫ್ ಬರ್ತ್ ಬೇಕಾದ್ರೆ ಕೊಟ್ಬಿಡ್ತೀನಿ ನಾನು ಇವ್ರದ್ದೆಲ್ಲ. ಇಲ್ಲಮ್ಮ ಸರ್ ನೋಡಿ, ಇದಕ್ಕೆ ಇನ್ನೂ ಈಗ 7ನೇ ತಾರೀಕು ಹೋದಾಗ 2 ತಿಂಗಳು ಕಂಪ್ಲೀಟ್ ಆಗಿರೋದು. ಈಗ 7ನೇ ತಾರೀಕು 2 ತಿಂಗಳು ಕಂಪ್ಲೀಟ್ ರೇಟು 26 ಕೆಜಿ ಮರಿ ಇದೆ ಸರ್ ಇದು. ಯಾರು ನಂಬಲ್ಲ, 26 ಕೆಜಿ ಮರಿ ಬಂದಿದೆ ಈಗ ಇದು. ಬೇಕಾದ್ರೆ ಚೆಕ್ ಮಾಡಿ ತೋರ್ಸೋರು, ಅದನ್ನು ಬೇಕಾದ್ರೆ ಹಾಕ್ಬಿಟ್ಟು ತೋರಿಸ್ಕೊಡ್ತೀನಿ ನಾನು ನಿಮಗೆ. 26 ಕೆಜಿ ಮರಿ ಇದೆ ಅದು. ಇಲ್ಲಿ ನೋಡಿ ಸರ್, ಇದೊಂದು 2 ತಿಂಗಳು, 2.25 ತಿಂಗಳು ಮರಿ. ಅವರೇಜ್ ಇದು 22-23 ಕೆಜಿ ಮರಿ ಬಂದಿದೆ ಈ ಮರಿ. ಇವೆಲ್ಲ ಮೇಲ್ಗಳಿವು ಈ ಥರ ಸರ್. ತೂಕ ನಿಮ್ಗೆ ಅವರೆಂಡು ಹಾಲು ಬಿಡೋದಕ್ಕೆ ಮಿನಿಮಮ್ 30, 32, 35 ಕೆಜಿ ಹೇಳಿದ್ನಲ್ಲ ಸರ್, 100% ಅಷ್ಟು ಬಂದೇ ಬರ್ತವೆ. ಅಂದರೆ ನಿಮ್ಗೆ ಅವರೇಜ್ ಸರ್ ನಮಗೆ ಒಂದು 28 ಕೆಜಿ ಮೇಲೆ ಎಷ್ಟಾರು ಇಟ್ಕೋಬೋದು ಸರ್. ಕೆಲವು 35 ಬರ್ಬೋದು, ಕೆಲವು 28 ಬರ್ಬೋದು, ಕೆಲವು 30, 29 ಈ ಥರ ಸರ್. ಹಿಂದೆ ಮುಂದೆ 2 ಕೆಜಿ 3 ಕೆಜಿ ಹಿಂದೆ ಮುಂದೆ ಬರ್ತವೆ ಅನ್ನೋದು ಬಿಟ್ಟರೆ 100% ಎಲ್ಲ ಅಷ್ಟೇ ತೂಕ ಬರ್ತಾವೆ ಸರ್ ಮರಿಗಳು. ಎಲ್ಲ ಡಾರ್ಪರ್ಗೆ ಲಕ್ಷಾಂತರ ರೂಪಾಯಿ ಇದೆ ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ. ಸತ್ಯ ಸರ್, ಇವತ್ತು ಅದು ಲಕ್ಷಾಂತರ ರೂಪಾಯಿ ಅಮೌಂಟ್ ಇರೋವಂಥ, ಲಕ್ಷಾಂತರ ರೂಪಾಯಿಗೆ ಕುರಿಗೆ ಬೆಲೆ ಇರುವಂಥದ್ದು. ಯಾಕೆಂದ್ರೆ ಅದು ನಮ್ಮ ಲೋಕಲ್ ಬ್ರೀಡ್ ಅಲ್ಲ ಸರ್, ಅದು ಅಪ್ಗ್ರೇಡ್ ಮಾಡಿರುವಂಥ ಬ್ರೀಡ್. ಸೌತ್ ಆಫ್ರಿಕಾ ಬ್ರೀಡ್ ತಂದು ಇಲ್ಲಿ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟು ಲಕ್ಷಾಂತರ ರೂಪಾಯಿ ಒಂದು ಕುರಿ ಬೆಲೆ ಇದ್ದೇ ಇರುತ್ತೆ. ಈಗ ನನ್ನ ಹತ್ರ ಈಗ ನೋಡಿ ಸರ್, ಈಗ ನನ್ನ ಹತ್ರ ಟೋಟಲ್ ಓವರ್ ಆಲ್ ಒಂದು 120 ಕುರಿ ಇದೆ ಅಂದರೆ 120 ಪ್ಯೂರ್ ಇಲ್ಲ ಸರ್. 120 ಪ್ಯೂರ್ ಅಂತ ಇದೆಲ್ಲ F1 ಇದೆ, F2 ಇದೆ, F3 ಇದೆ, F4 ಇದೆ, ಪ್ಯೂರ್ ಗಂಟಲ್ ಕುರಿ ಇದೆ. ನಮ್ಮಲ್ಲಿ ಈಗ ಪ್ಯೂರೇ ಒಂದು 25 ಕುರಿ, ಈಗ ಫೀಮೇಲ್ಸ್ 25 ಇದೆ ಸರ್ ನನ್ನ ಹತ್ರ. ಆ 25 ಫೀಮೇಲ್ ಇದೆ ಅಂತ ಅಂದರೆ 25 ಫೀಮೇಲಿಗೆ ನಾನು ಬೆಲೆ ಹೇಳಕ್ಕೆ ಇದು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅದು ಲಕ್ಷಾಂತರ ರೂಪಾಯಿ ವ್ಯವಹಾರ ಇದಿರುತ್ತೆ ಕುರಿಗಳಲ್ಲಿ. ನೀವು ಫೀಮೇಲ್ ಅಂತ ಇದು ಮಾಡಿದಾಗ ಡಾರ್ಪರ್ ಅಂತ ಹೋದಾಗ ನೀವು ಒಂದು ಮೇಲಿ ಬೆಲೆ ತಗೊಬರ್ಬೇಕಷ್ಟೇ ಸರ್. ಒಂದು ಮೇಲ್ ಮಾಡ್ಕೊ ಹೋದಾಗ ನೋಡಿ F1 ಎಲ್ಲ ಇಲ್ಲಿದ್ದಾವೆ, F2 ಇದ್ದಾವೆ, ಪ್ಯೂರ್ ಇದೆ, ಇವೆಲ್ಲ ಮಾಡ್ತಾ ಹೋದಾಗ ನೀವು ಅದಕ್ಕೊಂದು ನಾವು ಇಷ್ಟು ಬೆಂಗಳೂರಿಗೆ ಹೋಗಿ ನಾನು ದುಡಿತೀನಿ ಅಂತ ಹೋಗಿದ್ರೆ ಸರ್, ಈಗ ಗೊಬ್ಬರದಲ್ಲಿ ಬರ್ತಿರೋ ದುಡ್ಡು ನಂಗೆ ಸಂಬಳದಲ್ಲಿ ಬರ್ತಿರಲಿಲ್ಲ ಸರ್. ಬೆಂಗಳೂರು ದುಡಿತೀನಿ ಅಂತ ಹೋಗಿದ್ರೆ, ಯಾಕಂದ್ರೆ ನಾನು ತಿಂಗ್ಳಿಗೆ ಒಂದು 30,000 ಗೊಬ್ಬರದ್ದು ಬರುತ್ತೆ ಅಂತ ಅಂದರೆ ಬೆಂಗಳೂರಲ್ಲಿ ಜಾಬ್ ಮಾಡ್ತೇನೆ, ಒಂದು 25,000 ಅವರೇಜ್ ಕೊಡ್ತಾರೆ ಸರ್. ಅದ್ರಲ್ಲಿ ನಾನು ಖರ್ಚು ತೆಗಿಬೇಕು, ನನ್ನ ಮನೆ ಬಾಡಿಗೆ ಅದು ಇದು ಎಲ್ಲ ಖರ್ಚೆಲ್ಲ ತೆಗೆದು ಮಾಡ್ತೀನಿ ಅಂತ ಹೋದ್ರೆ ನಮ್ಗೇನು ಅರ್ನಿರಲ್ಲ. ಏನು ಹಬ್ಬಬ್ಬ ಅಂದ್ರೆ ಒಂದು ನಾನು ಮಾಡೋ 6 ವರ್ಷ ಆಗ್ತು ಕುರಿ ಫಾರ್ಮು, ನಾನು 6 ವರ್ಷಕ್ಕೆ ಹೆಂಗೆ ಒಂದು 10 ಲಕ್ಷ ಉಳಿಸ್ತೀನಿ ಅಂತ ಅನ್ಕೊಂಡಿದ್ದು 10 ಲಕ್ಷ ಅಷ್ಟೇ ಸರ್. ಕಷ್ಟಪಟ್ಟು ಮಾಡ್ಬೇಕು ಸರ್ ಅಷ್ಟೇ, ಹಾರ್ಡ್ ವರ್ಕ್ ಇರಬೇಕು ಯಾವತ್ತೇ ಆದ್ರೂ ಅಷ್ಟೇ. ನಾನು ಕುರಿ ಸಾಕಾಣಿಕೆ ಮಾಡಿ ಡಾರ್ಪರ್ ತಂದು ಬಿಟ್ಬಿಟ್ಟೆ ಅಂದ್ರೆ ಡಾರ್ಪರಲ್ಲಿ ಬರಲ್ಲ. ಹಾರ್ಡ್ ವರ್ಕ್ ಬೇಕು ನಿಮಗೆ. ನೀವು ಎಷ್ಟು ಚೆನ್ನಾಗಿ ಸಾಕ್ತೀರಾ, ಎಷ್ಟು ಮರಿ ಇದು ಮಾಡ್ತೀರಾ, ಎಷ್ಟು ಸೇವ್ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಸಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಿಮ್ಮ ಹತ್ರ ಒಂದೇ ಕುರಿ ಇರಲಿ, ಒಂದೇ ಡಾರ್ಪರ್ ಇರಲಿ, ಅದನ್ನ ನೀವು ಜಾಸ್ತಿ ಮಾಡೋ ಪ್ರಮಾಣ ಮುಂದೆ ಮಾಡ್ಕೋಬೇಕು. ಬರೀ ನಾನು ಒಂದು ಮೇಲ್ ತಂದು ಸಾಕಪ್ಪ ನನಗೆ ಅನ್ನಂಗಿರಬಾರ್ದು, ಅಪ್ಡೇಟ್ ಮಾಡ್ಕೊಂಡು ಹೋಗ್ಬೇಕು. ಈಗ ನೋಡಿ ನನ್ನ ಫಾರಮಲ್ಲಿ ನನ್ನ ಟಾರ್ಗೆಟ್ ಇರೋದು ಇಷ್ಟೇ ಸರ್. ನನಗೆ ನನ್ನ ಫಾರ್ಮಲ್ಲಿ 100 ಕುರಿ ಯಾವತ್ತು ಫಾರ್ಮಲ್ಲಿ ಇರ್ಬೇಕು ಸರ್, ಪ್ಯೂರ್ ಡಾರ್ಪರ್. ನಾನು ಹೇಳ್ತಾರೆ ಈಗ ಜನ್ರೇಷನ್ ಇದೆ, ಅದು ನನಗೆ ಕೌಂಟಿಂಗ್ ತಾಳಲ್ಲ ನಾನು. ನನ್ನ ಫಾರಮಲ್ಲಿ 100% ಪ್ಯೂರ್ ಲೈನ್ ಕುರಿಗಳು 100 ಕುರಿ ಬೇಕು ಅಂತ ನನ್ನ ಟಾರ್ಗೆಟ್ ಸರ್ ನನ್ನ ಹತ್ರ. ಯಾಕೆಂದರೆ 100 ಬರೀ 100 ಅಷ್ಟೇ ಆಗಲ್ಲ, ಇಲ್ಲಿ 100 ಫೀಮೇಲ್ ಇರ್ಬೇಕು ನನ್ನ ಹತ್ರ ಅಂತ. ಯಾಕಂದ್ರೆ ಫೀಮೇಲ್ ಕೆಲವು ಹೋಗ್ತಾ ಇರ್ತವೆ, ಮೇಲೆ ನಾನು ಸೇಲ್ ಮಾಡ್ತಾ ಇರ್ತೀನಿ. ಈಗ ಬ್ಲಡ್ ಲೈನ್ ಚೇಂಜ್ ಮಾಡಬೇಕು, ನಾನು ಡಿಫ್ರೆಂಟ್ ಬ್ಲಡ್ ಲೈನ್ ಹೊರಗಡೆ ತರಲೇಬೇಕು, ಯಾಕೆ ನನ್ನ ಮೇಲೆ ನಾನು ಮಾಡ್ಕೊಳ್ಳಲ್ಲ. ಬರ್ತಾ ಇರ್ತಾವೆ ಹೋಗ್ತಾ ಇರ್ತವೆ ಅಂದ್ರೆ ಮೇಲ್ ಮಾತ್ರ ಬರ್ಬೇಕು ನನ್ನ ಒಳಗಡೆ. ಫೀಮೇಲ್ಸು ಮೇಲ್ ನನಗೆ ಎಷ್ಟು 100 ಕುರಿ ಮೇಲೆ ಹುಟ್ಟಿದಂಥ ಮರಿಯೆಲ್ಲ ಸೇಲ್ ಮಾಡಬೇಕು. ಯಾಕೆಂದ್ರೆ ನಾನು ಹುಟ್ಟಿದವಲ್ಲ ನಾನೇ ಮಡಿಕತ್ತೀನಿ ಅಂತಂದ್ರೆ ಮಾಡೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ. ನನ್ನ ಕೆಪಾಸಿಟಿ 100 ಕುರಿ ಸರ್ ಅಷ್ಟೇ. ನನ್ನ ಸಡ್ಡಿಗೆ ಇರೋದು ಅಷ್ಟೇ, ನಾನು ಮೇಂಟೈನ್ ಮಾಡೋದು 100 ಕುರಿ. ಯಾಕೆ ನಾನು ಲೇಬರ್ ಮೇಲೆ ಡಿಪೆಂಡ್ ಆಗಿ ಯಾವತ್ತೂ ಯಾವ ಕೆಲಸನೂ ಮಾಡೋಕ್ಕೋಗಲ್ಲ. ನಮ್ಮ ಓನ್ ಮೇಂಟೆನೆನ್ಸ್, ನಮ್ಮ ಮನೆಯವ್ರು ಎಷ್ಟು ಸಾಕ್ತೀವಿ ಅಷ್ಟೇ ಕುರಿಗಳನ್ನ ಸಾಕಾಣಿಕೆ ಮಾಡೋದು. ನಮ್ದು ಓನ್ ಸೆಲ್ಫ್ ಮೇಂಟೆನೆನ್ಸ್ ಇರೋದ್ರಿಂದ ನಾವೇನು ಮಾಡ್ತೀವಿ, 100 ಕುರಿ ಟಾರ್ಗೆಟ್ ಸರ್. ನನ್ನ ಟಾರ್ಗೆಟ್ ಏನಪ್ಪ ಅಂದ್ರೆ 100% ಪ್ಯೂರ್ ಲೈನಲ್ಲಿ 100% ಪ್ಯೂರ್ ಡಾರ್ಪರ್ ನಿಲ್ಲಿಸಬೇಕು ಅಂತ. ನಮ್ಮ ಲೋಕಲ್ ರೈತರುಗಳು ಏನಿದ್ದಾರೆ ಅಂಥವ್ರಿಗೆಲ್ಲ ನಡೆಯೋರು ಕಮ್ಮಿ ಪ್ರೈಸಲ್ಲಿ ಕೊಟ್ಟು ಮಾಡೋಣ. ಯಾಕೆಂದ್ರೆ ಇವತ್ತು ಕೋಟಿಂಗ್ ಜಾಸ್ತಿ ಇದೆ, ಇವತ್ತಿರೋ ರೈಸಲ್ಲಿ ಬೇಡ. ಇನ್ನು ನನ್ನ ಫ್ಯೂಚರ್ ಪ್ಲಾನಿಂಗಲ್ಲಿ ಹೇಳ್ತಾ ಇರೋದ್ರಿಂದ ಫ್ಯೂಚರ್ ನಮ್ಮ ಅರೌಂಡ್ ಎಲ್ಲರಿಗೂ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ ಆ ಕುರಿ ಸಾಕಾಣಿಕೆ ಮಾಡ್ತೀವಿ ಅಂತ ಹೋದಾಗ ಅವ್ರಿಗೆಲ್ಲ ಒಂದು ಡಾರ್ಪರ್ ಮೇಲೆ ತಗೋ ಮಾಡ್ತೀವಿ, ಎಷ್ಟು ಇನ್ಕಮ್ ಇರುತ್ತೆ ಅಂತ ಅವ್ರು ಯೋಚನೆ ಮಾಡ್ಬೇಕಾಗತ್ತೆ. ಆ ಥರ ಮಾಡ್ಕೊ ಹೋದಾಗ ಕುರಿ ಸಾಕಾಣಿಕೆ 100 ಕುರಿ ಇದೆ ಅಂತ ಅಂದ್ರೆ ನಾವು ಬರೀ 100 ನಾನೇ ಮಾಡ್ಕೊಳ್ಳೋದಲ್ಲ, ದೊಡ್ಡ ಪ್ರಮಾಣಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದಾಗ ಅಪ್ಡೇಟ್ ಮಾಡ್ಕೊಂತ ಹೋಗ್ಬೇಕು ನಾವು. ಅದರಿಂದ ಡಾರ್ಪರ್ ಚೆನ್ನಾಗಿದೆ ಸರ್ ನಮ್ಮಲ್ಲಿ. ಡಾರ್ಪರ್ ಅಂತ ಹೋದಾಗ ಎಲ್ಲ ಏನು ಮಾಡ್ತಾರೆ ಅಂದರೆ ಕರಿತಲೆ ನೋಡ್ತಾರೆ, ಕರಿತಲೆ ನೋಡಿ ಮೋಸ ಹೋಗೋರು ಜಾಸ್ತಿ ಇದ್ದಾರೆ ಇವತ್ತಿನ ಇದರಲ್ಲಿ. ಕರಿತಲೆ ನೋಡಿ ಮೋಸ ಹೋಗ್ತಾ ಇದ್ದಾರೆ. ತಲೆ ನೋಡಿ ಯಾವತ್ತೂ ಮೋಸ ಹೋಗ್ಬಾರ್ದು, ಬ್ರೀಡ್ ನೋಡಬೇಕು. ಯಾವ ಬ್ರೀಡ್ ಅವ್ರ ಹತ್ರ ಮೇನ್ ಬ್ರೀಡರ್ ಯಾವ್ದಿದೆ ಅದು ಅಬ್ಸರ್ವ್ ಮಾಡ್ಬೇಕಾಗತ್ತೆ ನೀವು. ತಂದೆ ಇದ್ದಂಗೆ ಯಾವ್ದು ನಿಮ್ಮ ಅವ್ರ ಹತ್ರ ಪ್ಯೂರ್ ಇದೆಯಾ, ತಾಯಿ ಯಾವ್ದಿದೆ. ಈಗ ಮಕ್ಳು ಮರಿ ತೋರಿಸ್ತಾರೆ, ಇದೇ ಪ್ಯೂರ್ ಅಂತ ತೋರಿಸ್ಬಿಡ್ತಾರೆ. ಯಾಕಂದ್ರೆ ಶೇಡಿಂಗ್ ಕೆಲವ್ರು ಏನಂತಾರೆ ಕೂದಲು ಉದುರ್ತಾರೆ ಪ್ಯೂರ್ ಅಂದ್ಬಿಡ್ತಾರೆ, ಅದು ತಪ್ಪು. F2 F3 ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ ಕೂದಲು, ಶೇಡಿಂಗ್ ಬರುತ್ತೆ. ಅದರಿಂದ ನೀವೇನು ಮಾಡ್ಬೇಕು, ಮರಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ತಂದೆ ತಾಯಿ ನೋಡ ಸೆಲೆಕ್ಷನ್ ಮಾಡಬೇಕು. ಇದೇ ತಾಯಿ ಇದೇ ತಂದೆ ನೋಡಿ ಎತ್ಕೋಬೇಕು. ಇವತ್ತು ಹೆಂಗೆ ಮೋಸ ಮಾಡ್ತಾ ಇದ್ದಾರೆ ಅಂದರೆ ಯಾವುದೋ ತಂದೆ ಯಾವುದೇ ತಾಯಿ ಮರಿ ಒಂಚೂರು ಚೆನ್ನಾಗಿ ಬಂತು ಅಂದ್ರೆ ಇದೇ F3 F4 pure ಅಂದ್ಬಿಟ್ಟು ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದೊಂದು ಜನ್ರೇಷನ್ಗೆ ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ಇವತ್ತು ನೀವೇನು ಮಾಡಿ ಪ್ಯೂರ್ ಎತ್ತಿನ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತಿರ್ತೀರ ಸರ್. ಒಂದು ಶ್ರಮ ಆದ್ರೂ ಬರಲ್ಲ, ಒಂದು 2 ತಿಂಗಳು ಲೇಟಾಗಿ ಸ್ಟಾರ್ಟ್ ಮಾಡಿ ಅದೇನು ಪ್ರಾಬ್ಲಮ್ ಬರಲ್ಲ ನಿಮಗೆ. ಟಗರು ಮರಿಗಳು ನೋಡಿ ತಗೊಳ್ಳಿ, ಬ್ರೀಡ್ ಸೆಲೆಕ್ಷನ್ ಮಾಡ್ಬೇಕಾದ್ರೆ ತಂದೆ ಯಾವುದು ತಾಯಿ ಯಾವುದು, ಅದ್ರ ಏನು ಡಾಟಾ ಇದೆಯಪ್ಪ ನಿನ್ನ ಹತ್ರ, ತಾಯಿ ಯಾವ ಡಾಟಾ ತೋರಿಸು ನಿನಗೆ. ಯಾಕೆ ಡಾಟಾ ಇವತ್ತು ಮೇಂಟೈನ್ ಮಾಡಲೇಬೇಕು, ಪ್ಯೂರ್ ಲೈನ್ಗೆಲ್ಲ ಡಾಟಾ ಮೇಂಟೈನ್ ಮಾಡಿರ್ತಾರಲ್ಲ. ನಿನಗೊಂದು ಐಡೆಂಟಿಫೈ ಇಲ್ಲ, ಒಂದು ವೀಡಿಯೋ ಇರ್ಬೋದು, ಇಲ್ಲ ಮರಿ ಆಗ್ತಾ ಒಂದು ವೀಡಿಯೋ ಇರ್ಬೋದು, ಮರಿ ಹಾಲು ಕುಡಿಯೋ ವೀಡಿಯೋ ಇರ್ಬೋದು, ಪ್ರತಿಯೊಂದು ವೀಡಿಯೋಗಳು ಇರ್ತವೆ. ಅದು ನೀವು ಅಬ್ಸರ್ವ್ ಮಾಡಿ ಮರಿ ಎತ್ಕೋಬೇಕು, ಅದ್ರ ಕ್ವಾಲಿಟಿ ಚೆಕ್ ಮಾಡಬೇಕು, ತಂದೆ ತಾಯಿ ಕ್ವಾಲಿಟಿ ಚೆಕ್ ಮಾಡಿ ಮರಿ ಎತ್ಕೋಬೇಕು ನೀವು ಇವತ್ತು. ಹಂಗೆ ಎತ್ಕೊಳ್ಳಿಲ್ಲ ಅಂತ ಅಂದಾಗ ಮೋಸ ಹೋಗೋ ಜಾಸ್ತಿ ಆಗಿದೆ. ನಮ್ಮ ಜನ ಏನು ಮಾಡ್ತಾರೆ, ಕರಿತಲ್ಲಿ ಇತ್ತು ಅಂದ್ರೆ ಡಾರ್ಪರ್ ಅಂತ ತಿಳ್ಕೊಬಿಟ್ಟಿದ್ದಾರೆ. ತಪ್ಪು ಅದು. ಎಲ್ಲ ಥರ ಡಾರ್ಪರ್ ಬರುತ್ತೆ. ವೈಟ್ ಹೆಡ್ಡು ಡಾರ್ಪರೇ, black head dorper. Black head ಹುಟ್ಬೇಕಾದ್ರೆ ಬರೀ ಪ್ಯೂರ್ ಬ್ಲ್ಯಾಕ್ ಹೆಡ್ಡೇ ಬರ್ತವೆ ಅಂತ ಅಲ್ಲ, ಎಲ್ಲ ಕಲರ್ ಮಿಕ್ಸ್ ಬರ್ತವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಕಲರ್ ಮಿಕ್ಸಲ್ಲೇ ಬರ್ತವೆ. ಯಾಕಂದ್ರೆ ಜನ್ರೇಷನಲ್ಲಿ ನಾನು ಹೇಳ್ತಾ ಇರೋಂಥದ್ದು ಎಲ್ಲ ಥರ ಬರ್ತವೆ. ಆದರೆ ನೀವು ಏನು ಮಾಡಬೇಕು ಅಂದರೆ ಬ್ರೀಡ್ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಒಳ್ಳೆ ತಂದೆ ಪೇರೆಂಟ್ಸ್ ನೋಡಿ ಮರಿ ತೆಗಿಬೇಕು ನೀವು. ಯಾವತ್ತೇ ಆದ್ರೂ ಅಷ್ಟೇ, ಎಲ್ಲೋದ್ರೂ ಅಷ್ಟೇ ಪೇರೆಂಟ್ಸ್ ನೋಡಿ ಮರಿ ತಗೊಳ್ಳಿ. ಮೋಸ ಹೋದ್ರೆ ಒಂದ್ಸಲ ಮೋಸ ಹೋದ್ರೆ ಲಕ್ಷಾಂತರ ರೂಪಾಯಿ ಹಾಕಿರ್ತೀರ, ರಿಕ್ವೈರ್ಮೆಂಟ್ ಇರಲ್ಲ, ಅಲ್ಲೇ ಲಾಸ್ ಒಂದು ಫಾರ್ಮ್ ಲಾಸ್ ಮಾಡ್ಕೊಳ್ಳೋದು ನೀವು. ಕರೆಕ್ಟಾಗಿ ಮರಿ ಸೆಲೆಕ್ಷನ್ ಮಾಡಲಿ ಮೇನ್ ಫಾರ್ಮ್ ಫ್ಲಾಪ್ ಮಾಡ್ಕೊಳ್ಳೋದೇ ಅಲ್ಲಿ ನಮ್ಮ ಜನಗಳು. ತಲೆ ನೋಡಿ ಯಾವತ್ತೂ ದುಡ್ಡು ಹಾಕ್ಬಾರ್ದು, ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನೋಡಿ ನೀವು ದುಡ್ಡು ಹಾಕಿ, ಯಾವತ್ತೂ ಲಾಸ್ ಆಗಲ್ಲ. ಡಾರ್ಪರ್ ಸಾಕಾಣಿಕೆ ನಾವು ಏನಕ್ಕೆ ಮಾಡಬೇಕು ಅಂತ ಬಂದಾಗ, ನಮ್ಮ ನಾಟಿ ಕುರಿಗೆ ಇದಕ್ಕೂ ಡಬಲ್ ತೂಕ ಬರುತ್ತೆ. ಅಂದರೆ ನಮ್ಮ ನಾಟಿ ಕುರಿ ಲೈವ್ ವೇಟ್ ಒಂದು 40-45 ಕೆಜಿ ಬರುತ್ತೆ ಅಂದರೆ 75-80 ಕೆಜಿ ಅವರೇಜ್ ಲೈವ್ ವೇಟ್ ಬರುತ್ತೆ ನಿಮಗೆ ವರ್ಷಕ್ಕೆ. ನಾನು ಹೇಳ್ತಾ ಇರೋಂಥದ್ದು ಇಷ್ಟು ವೇಟ್ ತೂಕ ಬರುತ್ತೆ, ತೂಕ ಚೆನ್ನಾಗಿ ಅಲ್ಟಿಮೇಟಾಗಿ ತೂಕ ಬರುತ್ತೆ. ಪ್ಲಸ್ ನಿಮ್ಗೆ ಇನ್ನೊಂದು ಏನಪ್ಪ ಅಂತ ಅಂದರೆ ಡಿಸೀಸ್ ಕಮ್ಮಿ ಇದಕ್ಕೆ, ಕಾಯಿಲೆಗಳು 99% ಅವಾಯ್ಡ್ ಇರುತ್ತೆ, ಬರೋದೇ ಇಲ್ಲ ಕಾಯಿಲೆಗಳೇ ಅವಾಯ್ಡ್ 90. ಅಂದರೆ ನಾರ್ಮಲ್ ಬೇದಿ ಜ್ವರ ಇವೆಲ್ಲ ನಾರ್ಮಲ್ ನಮಗೆ ಬಂದಂಗೆ ಬರ್ಬೋದು. ಅದು ಬಿಟ್ಟರೆ ಎಕ್ಸ್ಟ್ರಾ ಯಾರು ಡೆತ್ ಆಗುವಂಥ ಸಾಧ್ಯತೆ ಬರುತ್ತಲ್ಲ, ಲಕ್ಷಾಂತರ ರೂಪಾಯಿ ಡೆತ್ ಆಗ್ಬೋದಪ್ಪ ಅನ್ಬೋದು, ಆ ಡಿಸೀಸ್ ಕಮ್ಮಿ ಸರ್. 99% ಡೆತ್ ರೇಟ್ ಕಮ್ಮಿ, 1% ನಿಮ್ಮ ಕೈಯಾರನ್ನೇ ಮಾಡ್ಕೋಬೋದು ಅನ್ನೋದು ಬಿಟ್ಟರೆ ಅದಾಗ ಸಾಯ್ತದೆ. 99% ಸಾಯಲ್ಲ ಸರ್ ಈ ಕುರಿಗಳು. ಅಂದರೆ ಕಾಯಿಲೆಗಳು ಕಮ್ಮಿ ಸರ್ ಇದು. ಇದೇನಪ್ಪ ಸೌತ್ ಆಫ್ರಿಕಾದ ಗ್ರೇಸಿಂಗ್ ಬಿಟ್ಟು ಸಾಕಿರುವಂಥ ಕುರಿಗಳು, ಯಾಕಂದ್ರೆ ಬೈಲಲ್ಲಿ ಮೇಯುವಂಥ ಕುರಿ ಇದು. ಅಲ್ಲುವೆ ಸೌತ್ ಆಫ್ರಿಕಾ ಬೈಲಲ್ಲಿ ಮೇಯುವಂಥ ಕುರಿ ಅಂದ್ರೆ ಇದು ಫುಲ್ ಸಾಧು ಪ್ರಾಣಿ ಅಂತ ಸರ್. ಅಂದ್ರೆ ಮನುಷ್ಯರ ಭಾವನೆಗೆ ಚೆನ್ನಾಗಿ ಬೆರ್ಕೊಳ್ಳುತ್ತೆ ನಿಮಗೆ. ಅಂದ್ರೆ ಅಗ್ರೆಸಿವ್ ಜಾಸ್ತಿ ಆಗಲ್ಲ ಇದು, ಅಗ್ರೆಸಿವ್ ಜಾಸ್ತಿ ಆಗಲ್ಲ ಕುರಿ ಇದು.